ಅಂದು ಮನೆಯಲ್ಲೆಲ್ಲ ಸಂಭ್ರಮ, ಮನೆಯ ತುಂಬಾ ಜನ, ಚಿಕ್ಕ ಮಕ್ಕಳ ನಗುವಿನ ಕಲರವ. ಸುಜಾತಾರವರ ಪತಿ ಸದಾಶಿವರಾಯರು ಮನೆಯನ್ನ ಅಲಂಕಾರ ಮಾಡ್ತಿದ್ದ ಆಳುಗಳಿಗೆ ಬೇಗ ಮಾಡ್ರೋ, ಗಂಡಿನ ಕಡೆಯವರು ಬರೋ ಹೊತ್ತಾಯ್ತು. ಬಾಗಿಲ ಕಡೆ ತಿರುಗಿ ನೀವೇ ನೋಡ್ತಿದ್ದೀರಾ, ಬೇಗ ತೋರಣ ಕಟ್ಟಿ ಎಂದು ಹೇಳಿ, ಸುಜಾತ ಸುಜಾತ ಎಲ್ಲ ಸಿದ್ಧವಾಗಿದೆಯಾ? ಗಂಡಿನ ಕಡೆಯವರು ಬಂದ ತಕ್ಷಣ ಶಾಸ್ತ್ರಗಳನ್ನ ಶುರು ಮಾಡ್ಬೇಕು, ಇನ್ನೇನವರು ಬರೋ ಹೊತ್ತಾಯ್ತು ಎಂದು ಕೂಗಿಕೊಂಡ್ರು. ಅದನ್ನ ಕೇಳಿ ಸುಜಾತಾರವರು ಮುಡಿದಿದ್ದ ಹೂವನ್ನ ಸರಿಪಡಿಸಿಕೊಳ್ಳುತ್ತಾ ಬಂದು, ನೀವು ಸ್ವಲ್ಪ ಸಮಾಧಾನ ಮಾಡ್ಕೋತೀರಾ? ಬೆಳಗ್ಗೆಯಿಂದ ಏನಾದ್ರೊಂದು ಟೆನ್ಷನ್ ಅಲ್ಲೇ ಇದ್ದೀರಾ, ಇದಕ್ಕೆ ನಿಶ್ಚಿತಾರ್ಥನ ಛತ್ರದಲ್ಲಿ ಇಟ್ಕೊಳ್ಳೋಣ ಅಂತ ನಾನು ಹೇಳಿದ್ದು, ನನ್ ಮಾತ್ ಕೇಳಿದ್ರೆ ತಾನೇ ಎಂದರು ಸುಜಾತ. ಇದನ್ನ ಕೇಳಿ ಸದಾಶಿವರಾಯರು, ದೇವರು ಇಷ್ಟು ಒಳ್ಳೆಯ ದೊಡ್ಡ ಮನೆ ಕೊಟ್ಟಿರುವಾಗ ಮುದ್ದಾದ ಒಬ್ಳೇ ಒಬ್ಳು ಮಗಳ ನಿಶ್ಚಿತಾರ್ಥನ ಯಾವುದೋ ಛತ್ರದಲ್ಲಿ ಮಾಡಕ್ಕಾಗುತ್ತಾ? ನನ್ನ ಯೋಚನೆ ಬಿಡು, ನನಗೇನಾಗಲ್ಲ ಎಂದು ಹೇಳ್ತಿರುವಾಗ್ಲೇ ಒಂದು ಕಾರು ಬಂದು ನಿಂತಿತು. ಅದರ ಹಿಂದೆಯೇ ಇನ್ನೂ ಹತ್ತಾರು ಕಾರುಗಳು ಬಂದು ನಿಂತುಕೊಂಡವು. ಮೊದಲು ಬಂದ ಕಾರಿನಿಂದ ಒಬ್ಬ ಯುವಕ ಸೂಟು ಬೂಟು ಹಾಕಿಕೊಂಡು ತನ್ನ ತಂದೆ ತಾಯಿಯರೊಂದಿಗೆ ಇಳಿದ. ಅವನೇ ಸದಾಶಿವರಾಯರ ಭಾವಿ ಅಳಿಯ ನವೀನ್. ನವೀನ್ ಒಬ್ಬ NRI. ಆತನು 2 ತಿಂಗಳ ರಜೆಗೆಂದು ಬಂದಿದ್ದ. ಅವನು ಊರಿಗೆ ಮತ್ತೆ ಹೋಗೋಷ್ಟರಲ್ಲಿ ಅವನಿಗೊಂದು ಮದುವೆ ಮಾಡಬೇಕೆಂದು ಅವನ ತಾಯಿ ತಂದೆಯರ ಆಸೆ ಎಂದು ಬ್ರೋಕರ್ ತಿಮ್ಮಪ್ಪ ಹೇಳಿ ಹೋದ ಒಂದು ವಾರದ ಒಳಗೆ ಹೆಣ್ಣು ನೋಡುವ ಶಾಸ್ತ್ರವು ಮುಗಿದು ಅಂದಿಗೆ ನಿಶ್ಚಿತಾರ್ಥವು ನಡೆಯುವುದರಲ್ಲಿತ್ತು. ಇವೆಲ್ಲವೂ ಇಷ್ಟು ಬೇಗ ಆದದನ್ನ ಸದಾಶಿವರಾಯರು ನವೀನನ್ನ ನೋಡಿ ನೆನಪಿಸಿಕೊಂಡ್ರು. ನಂತರ ತಮ್ಮ ಪತ್ನಿಯೊಡನೆ ಬಂದು ಅವರನ್ನ ಸ್ವಾಗತಿಸಿ ಒಳಗೆ ಕರೆದುಕೊಂಡು ಹೋದ್ರು. ಇತ್ತ ಕೋಣೆಯೊಂದರಲ್ಲಿ ಶ್ವೇತಾಳನ್ನ ಆಕೆಯ ಗೆಳತಿಯರು ಸಿದ್ಧಪಡಿಸ್ತಾ ಇದ್ರು. ನಗು ನಗುತ್ತಾ ಅವಳನ್ನ ರೇಗಿಸ್ತಲೂ ಇದ್ರು. ಅಷ್ಟರಲ್ಲಿ ಕೋಣೆಯ ಬಾಗಿಲು ತೆಗೆದ ಶ್ವೇತಾಳ ಅತ್ತೆ ಶ್ವೇತಾಳನ್ನ ಹಾಲ್ಗೆ ಕರೆ ತರುವಂತೆಯೂ ನಿಶ್ಚಿತಾರ್ಥದ ಶಾಸ್ತ್ರಗಳು ಇನ್ನೇನು ಶುರುವಾಗುತ್ತದೆ ಎಂದು ತಿಳಿಸಿದ್ರು. ಸ್ವಲ್ಪ ಸಮಯದಲ್ಲಿಯೇ ಶ್ವೇತಾ ತನ್ನ ಗೆಳತಿಯರೊಂದಿಗೆ ಹಾಲ್ಗೆ ಬಂದಳು. ಕೆಂಪು ಸೀರೆಗೆ ಹಸಿರು ಅಂಚಿದ್ದ ಸುಂದರವಾದ ಸೀರೆಯನ್ನುಟ್ಟು ಬಂಗಾರದ ಆಭರಣಗಳನ್ನ ತೊಟ್ಟು ತನ್ನ ನೀಳ ಜಡೆಗೆ ಹೂವನ್ನ ಮುಡಿದುಕೊಂಡಿದ್ದ ಆಕೆ ಎಲ್ಲರ ಗಮನವನ್ನ ಅಪಹರಿಸಿದ್ದಳು. ಅಷ್ಟು ಸುಂದರವಾಗಿ ಕಾಣ್ತಾ ಇದ್ದ ಶ್ವೇತಾಳನ್ನ ನವೀನ್ ಎವೆ ಇಕ್ಕದೆ ನೋಡ್ತಿದ್ದ. ಇದನ್ನ ಗಮನಿಸಿದ ಶ್ವೇತಾ ನಾಚುತ್ತಾ ಆತನ ಪಕ್ಕ ಬಂದು ಕುಳಿತಳು. ಒಡನೆಯೇ ನವೀನ್ ವಾವ್ ಸೋ ಬ್ಯೂಟಿಫುಲ್ ಎಂದು ಉದ್ಗರಿಸಿದ. ಶ್ವೇತಾಳ ಮುಖ ಕೆಂಪಡರಿ ಆಕೆ ನಸುನಕ್ಕಳು. ಪುರೋಹಿತರು ಲಗ್ನ ಪತ್ರಿಕೆ ಓದಿದ್ರು. ಎರಡೂ ಮನೆಯವರು ತಾಂಬೂಲ ಬದಲಾಯಿಸ್ಕೊಂಡ್ರು. ಎಲ್ಲರ ಸಮ್ಮುಖದಲ್ಲಿ ಭಾವಿ ವಧುವರರು ಉಂಗುರ ಬದಲಾಯಿಸ್ಕೊಂಡ್ರು. ನಂತರ ಊಟವಾದ ಮೇಲೆ ನವೀನ್ ಹಾಗೂ ಅವನ ಕಡೆಯವರೆಲ್ಲ ಹೊರಟು ನಿಂತರು. ಅವರನ್ನ ಕಳುಹಿಸಿಕೊಟ್ಟು ಶ್ವೇತಾ ತನ್ನ ರೂಮ್ಗೆ ಬರುತ್ತಾಳೆ. ಆಗ ಮಂಚದ ಮೇಲೆ ಒಂದು ಗಿಫ್ಟ್ ಬಾಕ್ಸ್ ಇರುತ್ತದೆ. ಅದರ ಮೇಲೆ ಹಿತೈಷಿ ಎಂದಷ್ಟೇ ಬರೆದಿತ್ತು. ಅದನ್ನ ಶ್ವೇತಾ ಕುತೂಹಲದಿಂದ ತೆರೆದು ಅದರೊಳಗೆ ಏನಿದೆ ಎಂದು ನೋಡಿದಾಗ ಅದರಲ್ಲಿ ಕೇವಲ ಒಂದು ಚೀಟಿ ಇತ್ತು. ಅದರಲ್ಲಿ, ನೀನು ಮದುವೆ ಮಾಡಿಕೊಳ್ಳಲು ಹೊರಟಿರುವ ನವೀನ ನಿಜ ನಿನಗೆ ಗೊತ್ತಿಲ್ಲ, ಅವನೊಂದು ವಿಷಸರ್ಪ. ನೀನು ಅವನ ಬಲೆಗೆ ಸಿಕ್ಕಿದ್ರೆ ಅವನಿಂದ ಬಿಡಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ನಿನ್ನ ಜೀವನ ನಾಶವಾಗಿ ಹೋಗುತ್ತದೆ. ಸಂತೋಷವಾಗಿರಲು ಬಯಸಿದ್ರೆ ದಯವಿಟ್ಟು ಅವನನ್ನ ಬಿಟ್ಟುಬಿಡು. ಅವನ ಸತ್ಯ ಈಗ ತಿಳಿದುಕೊಂಡ್ರೆ ಮುಂದೆ ಪಶ್ಚಾತ್ತಾಪ ಪಡಬೇಕಾಗುವುದಿಲ್ಲ. ಯೋಚಿಸು, ಇಂತಿ ಹಿತೈಷಿ ಎಂದು ಬರೆದಿತ್ತು. ಇದನ್ನ ಓದಿದ ಶ್ವೇತಾಳಿಗೆ ಆತಂಕವೂ ಆಶ್ಚರ್ಯವೂ ಆಗುತ್ತದೆ. ಆ ಚೀಟಿಯೊಂದಿಗೆ ಶ್ವೇತಾ ತನ್ನ ತಂದೆ ತಾಯಿಯರ ಬಳಿ ಬರುತ್ತಾಳೆ. ಸದಾಶಿವರಾಯರಿಗೂ ಸುಜಾತರಿಗೂ ಆ ಚೀಟಿಯನ್ನ ಕಂಡು ಸ್ವಲ್ಪ ಆತಂಕವಾಗುತ್ತದೆ. ಆದರೆ ರಾಯರು ಅದನ್ನ ತೋರ್ಗೊಡದೆ ಸದಾಶಿವರಾಯರು, ಶ್ವೇತಾ, ಇದನ್ನೆಲ್ಲ ಮನಸ್ಸಿಗೆ ಹಚ್ಕೋಬೇಡಮ್ಮ, ನವೀನ್ ತುಂಬಾ ಒಳ್ಳೆ ಹುಡುಗ, ಅದು ಅಲ್ಲದೆ ಇದು ಬಹಳ ಒಳ್ಳೆಯ ಸಂಬಂಧ, ಹಾಗಂತ ನಿನ್ನ ಸಂತೋಷನ ನಾವು ಹಾಳು ಮಾಡೋಕ್ಕೂ ಆಗಲ್ಲ. ಒಂದು ಕೆಲಸ ಮಾಡು, ನಾಳೆನೇ ನವೀನ್ನ ಭೇಟಿ ಮಾಡು, ಈ ವಿಚಾರವಾಗಿ ಕೇಳಿ ಅವನಿಂದಲೇ ಸಂದೇಹ ಪರಿಹರಿಸ್ಕೋ ಎಂದ್ರು. ಇದುವೇ ಸರಿಯಾದ ಉಪಾಯವೆಂದು ಶ್ವೇತಾಳಿಗೆ ಅನಿಸಿತು. ಊಟ ಮಾಡಿ ತನ್ನ ರೂಮ್ಗೆ ಬಂದು ಮಲಗಿಕೊಂಡಳು. ಮಾರನೇ ದಿನ ಬೆಳಿಗ್ಗೆ ನವೀನ್ಗೆ ಕಾಲ್ ಮಾಡಿ ಸಂಜೆ 5ಕ್ಕೆ ತನ್ನನ್ನ ಕಾಫಿ ಕಾರ್ನರ್ನಲ್ಲಿ ಭೇಟಿಯಾಗುವಂತೆಯೂ ಒಂದು ಮುಖ್ಯವಾದ ವಿಚಾರದ ಬಗ್ಗೆ ಮಾತಾಡಬೇಕೆಂದು ಹೇಳಿದ್ದಳು. ನವೀನ್ ಸರಿ ಎಂದ. ಸಂಜೆ ರೆಡಿಯಾದ ಶ್ವೇತಾ ತನ್ನ ತಂದೆ ತಾಯಿಗೆ ತಿಳಿಸಿ ನವೀನ್ಗೆ ಬರಲು ಹೇಳಿದ್ದ ಸ್ಥಳಕ್ಕೆ ಹೋದಳು. ಅಲ್ಲಿ ನವೀನ್ ಅದಾಗ್ಲೇ ಬಂದು ಶ್ವೇತಾಳಿಗಾಗಿ ಕಾಯ್ತಾ ಕುಳಿತಿದ್ದ. ಶ್ವೇತಾಳನ್ನ ಕಂಡೊಡನೆ ಆಕೆಯನ್ನ ಗ್ರೀಟ್ ಮಾಡಿ ಆಕೆಗೆ ಕುಳಿತುಕೊಳ್ಳಲು ಹೇಳಿ ತಾನು ಕುಳಿತ. ನವೀನ್, ಏನ್ ಶ್ವೇತಾ, ಏನೋ ಮುಖ್ಯವಾದ ವಿಷಯ ಮಾತಾಡ್ಬೇಕು ಅಂದೆ? ಶ್ವೇತಾ ನಡೆದೆಲ್ಲವನ್ನ ವಿವರವಾಗಿ ಹೇಳಿದಳು. ಅದನ್ನ ಕೇಳಿದ ನವೀನ್ನ ಮೈ ಬೆವರಿತು. ಅದನ್ನ ಶ್ವೇತಾ ಗಮನಿಸ್ಲೇ ಇಲ್ಲ. ಆದರೆ ನವೀನ್ ಸ್ವಲ್ಪ ಚೇತರಿಸ್ಕೊಂಡು ಏನು ಆಗಿಲ್ಲವೆಂಬಂತೆ ನಗುತ್ತಾ, ಶ್ವೇತಾ, ಯಾವುದೋ ಅನಾಮಿಕ ಚೀಟಿಯನ್ನ ನಂಬಿ ನೀನು ನನ್ನ ಮೇಲೆ ಸಂದೇಹ ಪಡ್ತಿದ್ದೀಯಾ? ನೀನು ನನಗೇನಾದ್ರೂ ಈ ಹಿಂದೆ ಪರಿಚಯದವಳ ಅಥವಾ ನೀನೇನಾದ್ರೂ ನನಗೆ ತೊಂದರೆ ಮಾಡಿದ್ದೀಯಾ? ನಿನಗೆ ತೊಂದರೆ ಕೊಡಲು ನನಗೇನು ಮೋಟಿವ್ ಇದೆ ನೀನ್ ಹೇಳು. ನಿನ್ನನ್ನ ನೋಡಿದ ದಿನವೇ ನೀನೇ ನನ್ನ ಹೆಂಡತಿ ಅಂತ ನಿರ್ಧರಿಸಿ ನಮ್ಮ ಮುಂದಿನ ಜೀವನದ ಬಗ್ಗೆ ಎಷ್ಟೋ ಕನಸು ಕಟ್ಟಿದ್ದೀನಿ. ದಯವಿಟ್ಟು ಇನ್ ಮುಂದೆ ಈ ರೀತಿಯಾಗಿ ಯಾರದೋ ಮಾತು ಕೇಳಿ ನನ್ನ ಮೇಲೆ ಸಂಶಯ ಪಡ್ಬೇಡ. ಅದನ್ನ ನನ್ನ ಕೈಲಿ ಸಹಿಸೋಕ್ಕಾಗಲ್ಲ. ಈಗ ತಾನೇ ಚಿಗುರ್ತಾ ಇರೋ ನಮ್ಮ ಸಂಬಂಧನ ನೀನೇ ನಿನ್ನ ಕೈಯಾರೆ ಹಾಳು ಮಾಡ್ಬೇಡ. ನವೀನ ವರ್ತನೆ ಶ್ವೇತಾಳಿಗೆ ಸ್ವಲ್ಪ ವಿಚಿತ್ರವೆನಿಸ್ತು. ಚೀಟಿಯಲ್ಲಿದ್ದ ವಿಷಯ ಸುಳ್ಳೆಂದ್ರೆ ಇವನಿಗೇಕೆ ಮೈ ಬೆವರಿತು ಎಂದೆನಿಸಿತು. ಆದ್ರೆ ಅದನ್ನ ತೋರ್ಪಡಿಸದೆ, I am sorry Naveen, ಆದ್ರೆ ನೀನೇ ಹೇಳಿದಂತೆ ನಮ್ಮಿಬ್ಬರ ಪರಿಚಯ ಆದದ್ದೇ ಈಗ. ನನಗೆ ನಿನ್ ಬಗ್ಗೆ ಹೆಚ್ಚಾಗಿ ತಿಳಿದುಕೊಳ್ಳೋಕೆ ಸಮಯ ಕೂಡ ಸಿಗ್ಲಿಲ್ಲ, ಎಲ್ಲ ಬೇಗ ಬೇಗ ಆಗೋಯ್ತು. ಆದ್ರೆ ನಾನು ನಿನ್ನಿಂದ ಇಷ್ಟೇ ಎಕ್ಸ್ಪೆಕ್ಟ್ ಮಾಡೋದು, ನಮ್ಮಿಬ್ಬರ ಮಧ್ಯೆ ಯಾವುದೇ ಮುಚ್ಚುಮರೆ ಇರಬಾರ್ದು. ಆ ಥರ ಏನಾದ್ರೂ ಇದ್ರೂ ಅದು ಮೂರನೇವರಿಂದ ತಿಳಿಯೋ ಮಟ್ಟಿಗೆ ಹೋಗ್ಬಾರ್ದು. ಅದಕ್ಕೆ ಮತ್ತೆ ನಿನ್ನ ಕೇಳ್ತಿದ್ದೀನಿ, ದಯವಿಟ್ಟು ನನ್ನ ಹತ್ರ ಏನು ಮುಚ್ಚಿಡ್ಬೇಡ, ಏನಾದ್ರೂ ಇದ್ರೆ ಈಗಲೇ ಹೇಳ್ಬಿಡು. ಇದನ್ನೆಲ್ಲ ಕೇಳಿದ ನವೀನ್ ಶ್ವೇತಾಳ ಕೈ ಹಿಡಿದು ಆಕೆಯ ಮುಖವನ್ನೇ ದಿಟ್ಟಿಸಿ ನೋಡುತ್ತಾನೆ. ಶ್ವೇತಾಳ ಮುಖವನ್ನೇ ನೋಡುತ್ತಾ, ಶ್ವೇತಾ, ನಿನ್ನಾಣೆಗೂ ನಾನೇನು ನಿನ್ನಿಂದ ಮುಚ್ಚಿಡ್ತಿಲ್ಲ, ಆದ್ರೆ ನಿನಗೆ ನನ್ನ ಮೇಲೆ ಇನ್ನೂ ನಂಬಿಕೆ ಬರ್ತಾ ಇಲ್ಲ ಅಂದ್ರೆ ಹೇಳು. ನಿನಗೆ ನಂಬಿಕೆ ಬರೋಕೆ ನಾನೇನ್ ಬೇಕಾದ್ರೂ ಮಾಡ್ತೀನಿ, ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ. ಆಗ ಶ್ವೇತಾ, ಅಯ್ಯೋ ನವೀನ್, ಅದೆಲ್ಲ ಏನು ಬೇಡ, ನಾನು ನಿನ್ನ ನಂಬ್ತೀನಿ. ಸರಿ, ಈಗ ಟಾಪಿಕ್ ಚೇಂಜ್ ಮಾಡೋಣ, ಇದೆಲ್ಲ ಒಂದು ಕೆಟ್ಟ ಕನಸು ಅಂತ ಮರ್ತ್ಬಿಡೋಣ ಎಂದು ಹೇಳಿ ನವೀನ್ ಹಾಗೂ ಶ್ವೇತಾ ತಮ್ಮ ಮದುವೆ ಮಂಟಪದ ಡಿಸೈನ್ ಹೇಗಿರ್ಬೇಕೆಂದು ಮಾತಾಡ್ಕೊಂಡ್ರು. ನಂತರ ಅವರು ಅಲ್ಲಿಂದ ಹೊರಟಾಗ ನವೀನ್ ಶ್ವೇತಾಳನ್ನ ಮನೆಗೆ ಡ್ರಾಪ್ ಮಾಡುವುದಾಗಿ ಹೇಳಿದ. ಶ್ವೇತಾ, ನೋ thanks, ನಾನು ಸ್ಕೂಟಿಲಿ ಬಂದಿದ್ದೀನಿ, ಅದರಲ್ಲೇ ಹೋಗ್ತೀನಿ ಬಾಯ್ ಎಂದು ಹೇಳಿ ಅಲ್ಲಿಂದ ಹೊರಟಳು. ಶ್ವೇತಾ ತನ್ನ ಸ್ಕೂಟಿ ಹತ್ತಿರ ಬಂದಾಗ ಸೀಟ್ ಮೇಲೆ ಒಂದು ಚೀಟಿಯನ್ನ ಮಡಿಸಿ ಅಂಟಿಸಲಾಗಿತ್ತು. ಅದನ್ನ ಶ್ವೇತಾ ತೆರೆದು ನೋಡಿದಳು. ಅದರಲ್ಲಿ ಅವನ ಮಾತನ್ನ ನಂಬೇಡ, ಅವನು ನಿನ್ನನ್ನ ನಂಬಿಸೋಕೆ ಈ ರೀತಿಯಾಗಿ ಮಾತಾಡ್ತಿದ್ದಾನೆ, ನಿನಗೆ ನಿಜ ತಿಳಿಬೇಕಂದ್ರೆ ಈ ನಂಬರ್ಗೆ ಕಾಲ್ ಮಾಡು, ದಯವಿಟ್ಟು ಅವನನ್ನು ಮಾತ್ರ ನಂಬೇಡ ಎಂದು ಬರೆದಿತ್ತು. ಆ ಚೀಟಿಯಲ್ಲಿ ಒಂದು ನಂಬರ್ ಸಹ ಇತ್ತು. ಇದನ್ನ ಓದಿದ ಶ್ವೇತಾಳಿಗೆ ಬಹಳ ಭಯವಾಯ್ತು. ಏಕೆಂದ್ರೆ ತನ್ನನ್ನ ಆ ಅನಾಮಿಕ ವ್ಯಕ್ತಿ ಹಿಂಬಾಲಿಸ್ತಾ ಇರೋದು ಅವಳಿಗೆ ಅರಿವಾಗಿತ್ತು. ಆ ವ್ಯಕ್ತಿ ಅಲ್ಲೇ ಏನಾದರೂ ಇದ್ದಾನೆಯೇ ಎಂದು ಶ್ವೇತಾ ಸುತ್ತಮುತ್ತ ಹುಡುಕುತ್ತಾಳೆ. ಆದ್ರೆ ಅಲ್ಲಿ ಯಾರೂ ಆಕೆಗೆ ಅನುಮಾನಾಸ್ಪದವಾಗಿ ಕಾಣುವುದಿಲ್ಲ. ಕೂಡಲೇ ಆ ಚೀಟಿಯೊಂದಿಗೆ ಮನೆಗೆ ಬಂದು ತನ್ನ ತಂದೆ ತಾಯಿಗೆ ತೋರಿಸಿದಳು. ಅದಲ್ಲದೆ ಚೀಟಿಯಲ್ಲಿ ಬರೆದಿರುವ ವಿಷಯಕ್ಕೂ ನವೀನ ಅಂದಿನ ನಡವಳಿಕೆಗೂ ತಾಳೆ ಹಾಕಿ ನೋಡ್ಲಾಗಿ ತನಗೆ ನವೀನ ಮೇಲೆಯೇ ಸಂಶಯ ಬರ್ತಾ ಇರುವುದಾಗಿ ಹೇಳುತ್ತಾಳೆ. ಇದನ್ನೆಲ್ಲ ಕೇಳಿದ ರಾಯರು ತಮ್ಮ ಮಗಳನ್ನ ಹಿಂಬಾಲಿಸ್ತಾ ಇರುವವನ್ನ ಹಾಗೂ ನವೀನ ಕುರಿತಾದ ನಿಜವನ್ನ ಅರಿಯಲು ಆ ಚೀಟಿಯಲ್ಲಿದ್ದ ನಂಬರ್ಗೆ ಕರೆ ಮಾಡುತ್ತಾರೆ. ಅತ್ತ ಕಡೆಯಿಂದ, ಹಲೋ ಹಲೋ, ಯಾರು ಮಾತಾಡೋದು? ನೀವು ತಾನೇ ರೀ ಫೋನ್ ಮಾಡಿರೋದು? ನೀವ್ ಹೇಳಿ ನೀವ್ಯಾರು ಅಂತ. ಏನ್ ಹುಡುಗಾಟ ಆಡ್ತಿದ್ದೀಯಾ? ನನ್ನ ಮಗಳನ್ನ ಫಾಲೋ ಮಾಡಿದ್ದು ಅಲ್ಲದೆ ಅವಳು ಮದ್ವೆ ಆಗೋ ಹುಡುಗನ ಬಗ್ಗೆ ಏನೋ ನಿಜ ಹೇಳ್ತೀನಿ ಅಂತ ಹೇಳಿ ಈಗ ಈ ರೀತಿ ಮಾತಾಡ್ತಾ ಇದ್ದೀಯಾ ಎಂದು ಕೋಪದಿಂದ ರಾಯರು ಹೇಳಿ ಇನ್ನೇನು ಕರೆ ತುಂಡರಿಸಬೇಕೆನ್ನುವಷ್ಟರಲ್ಲಿ ಅತ್ತ ಕಡೆಯಿಂದ, ಒಂದು ನಿಮಿಷ, ನೀವು ಶ್ವೇತಾಳ ತಂದೆನಾ? ಹೌದು, ನಾನೇ ಮಾತಾಡ್ತಿರೋದು. ಈಗಲಾದ್ರೂ ವಿಷಯಕ್ಕೆ ಬರ್ತೀಯಾ ಇಲ್ಲ ಕಾಲ್ ಕಟ್ ಮಾಡ್ಲಾ? ಸಾರಿ ಸರ್, ನೀವು ಅಂತ ಗೊತ್ತಾಗ್ಲಿಲ್ಲ. ನೀವು ನನ್ನ ಮಾತನ್ನ ನಂಬಿ ನನಗೆ ಕಾಲ್ ಮಾಡ್ತೀರಾ ಅಂತ ನನಗೆ ನಂಬಿಕೆನೇ ಇರ್ಲಿಲ್ಲ. ಅದೆಲ್ಲ ಇರ್ಲಿ, ನೀನು ನನ್ನ ಮಗಳನ್ನ ಯಾಕೆ ಫಾಲೋ ಮಾಡ್ತಿದ್ದೀಯಾ? ನವೀನ್ ಬಗ್ಗೆ ನಿನಗೇನ್ ಗೊತ್ತು? ಎಲ್ಲ ಹೇಳ್ತೀನಿ ಸರ್, ಆದ್ರೆ ನಂಬೋದು ಬಿಡೋದು ನಿಮಗೆ ಬಿಟ್ಟದ್ದು. ನಾನು ಹೇಳೋ ಒಂದೊಂದು ಮಾತಿಗೂ ನನ್ನ ಹತ್ರ ಪ್ರೂಫ್ ಕೂಡ ಇದೆ ಎಂದು ಹೇಳಿ ನವೀನ್ ಕುರಿತಾದ ಎಲ್ಲ ವಿಷಯವನ್ನು ಆ ವ್ಯಕ್ತಿ ರಾಯರ್ಗೆ ಹೇಳುತ್ತಾನೆ. ಫೋನ್ ಲೌಡ್ ಸ್ಪೀಕರ್ನಲ್ಲಿ ಇದ್ದ ಕಾರಣ ಶ್ವೇತಾ ಹಾಗೂ ಸುಜಾತರವರು ಸಹ ಎಲ್ಲವನ್ನ ಕೇಳಿಸ್ಕೊಳ್ತಿರ್ತಾರೆ. ಆ ವ್ಯಕ್ತಿ ಹೇಳಿದ ವಿಷಯವನ್ನೆಲ್ಲ ಕೇಳಿದ ಅವರಿಗೆ ದಂಗು ಬಡ್ದಂತಾಗುತ್ತದೆ. ಅನಾಮಿಕನ ಮಾತನ್ನು ಕೇಳಿ ದಂಗಾಗಿ ಕುಳಿತುಬಿಟ್ಟಿದ್ದ ಅವರೆಲ್ಲರನ್ನ ಅತ್ತ ಕಡೆಯಿಂದ ಆ ಅನಾಮಿಕ ವ್ಯಕ್ತಿ 2-3 ಬಾರಿ ಹಲೋ ಹಲೋ ಎಂದದ್ದು ವಾಸ್ತವಕ್ಕೆ ತಂದಿತು. ಈಗ ಶ್ವೇತಾ ಆ ವ್ಯಕ್ತಿಯೊಂದಿಗೆ ಮಾತಾಡಲು ಪ್ರಾರಂಭಿಸುತ್ತಾಳೆ. ನಿಮ್ಮ ಹೆಸರು? ನಿಮ್ಮನ್ನ ನಾನು ಭೇಟಿ ಮಾಡಬೇಕು, ಎಲ್ಲಿ ಸಿಗ್ತೀರಾ? ನನ್ನ ಹೆಸರು ಶ್ರೀಧರ. ನಾಳೆ ಸಂಜೆ 5 ಗಂಟೆಗೆ ಸಿಟಿ ಮಧ್ಯದಲ್ಲಿರುವ ಫ್ಲವರ್ಸ್ ಬ್ಯೂಟಿ ಪಾರ್ಲರ್ ಹತ್ರ ಬನ್ನಿ. ನನ್ನ ಕೈಗೆ ಆ ಎಲ್ಲ ಪ್ರೂಫ್ ಕೊಡ್ತೀರಾ? ಖಂಡಿತ, ನಾಳೆ ಅಲ್ಲಿ ಬನ್ನಿ, ನಾನು ನಿಮಗೆ ಎಲ್ಲ ಪ್ರೂಫ್ ಕೊಡ್ತೀನಿ. Okay then see you tomorrow ಎಂದು ಹೇಳಿ ಆತ ಕರೆ ತುಂಡರಿಸಿದ್ದ. ಶ್ವೇತಾ ನವೀನ್ನ ನಿಜ ತಿಳಿದು ತುಂಬಾ ಬೇಸರಗೊಂಡಿದ್ದಳು. ಆಕೆ ಶ್ರೀಧರನನ್ನು ಭೇಟಿ ಮಾಡುವ ತವಕದಲ್ಲಿದ್ದಳು. ಅವನಿಂದ ಪ್ರೂಫ್ ಪಡೆದ ನಂತರ ಮುಂದೇನ್ ಮಾಡಬೇಕೆಂದು ಯೋಚಿಸುತ್ತಾ ತನ್ನ ಕೊಠಡಿಗೆ ಹೋಗಿ ಮಲಗಿದ್ದಳು. ಇತ್ತ ನವೀನ್ ತನ್ನ ಮನೆಗೆ ತಲುಪಿದ. ಅವನಿಗೆ ಭಯದಿಂದ ದಿಕ್ಕೆ ತೋಚದಾಗಿತ್ತು. ಅವನ ಸತ್ಯ ಎಲ್ಲಿ ಶ್ವೇತಾಳಿಗೆ ತಿಳಿಯುವುದೋ ಎಂದು ಯೋಚಿಸುತ್ತಲೇ ಅವನ ಎದೆ ಹೊಡೆದೋಗ್ತಿತ್ತು. ಆತನ ಆ ಭಯದ ಹಿಂದಿನ ಘಟನೆ ಅವನ ಮನಪಟಲದಲ್ಲಿ ನಿಧಾನವಾಗಿ ಮೂಡಲಾರಂಭಿಸಿತ್ತು. ಸುಮಾರು 8 ವರ್ಷಗಳ ಹಿಂದಿನ ಮಾತು. ನವೀನ್ ಲತಾ ಎಂಬ ಹುಡುಗಿಯ ಜೊತೆ ಅದ್ದೂರಿಯಾಗಿ ವಿವಾಹವಾಗಿದ್ದ. ಮೊದಲ ರಾತ್ರಿಯಂದು ಲತಾಳಿಗೆ ತಾನು ಆಕೆಯ ಜೊತೆ ಜೀವನ ಪೂರ್ತಿ ಇರುವುದಾಗಿ ಹೇಳಿದ್ದ ಆತ ಇನ್ನು ಮುಂತಾದ ಸಿಹಿ ಮಾತುಗಳನ್ನಾಡಿ ಅವಳೊಂದಿಗೆ ಆ ರಾತ್ರಿಯನ್ನ ಕಳೆದಿದ್ದ.
ಮರುದಿನ ಮೊದಲೇ ನಿರ್ಧಾರವಾದಂತೆ ನವೀನ್ ಅಮೆರಿಕಾಗೆ ಹೊರಟು ನಿಂತ. ಹೊರಡುವ ಮೊದಲು ಲತಾಳನ್ನ ಆದಷ್ಟು ಬೇಗ ಅಮೆರಿಕಾಗೆ ಕರೆಸಿಕೊಳ್ಳುವುದಾಗಿ ಹೇಳಿ ಹೊರಟಿದ್ದ. ಆದರೆ ಅಲ್ಲಿ ಹೋದ ನಂತರ ನವೀನ್ ಲತಾಳ ಜೊತೆಗಿನ ತನ್ನೆಲ್ಲ ಸಂಪರ್ಕವನ್ನ ಕಡಿದುಕೊಂಡಿದ್ದ. ಇತ್ತ ಲತಾ ನವೀನ್ಗಾಗಿ ಕಾದು ಕಾದು ಬೇಸತ್ತಿದ್ದಳು. ತನ್ನನ್ನ ನವೀನ್ ಬ್ಲಾಕ್ ಮಾಡಿದ ನಂತರ ಆಕೆಗೆ ತಾನು ಮೋಸವಾಗಿರುವುದು ತಿಳಿಯಿತು. ಆದರೆ ಈ ಯಾವ ವಿಷಯವನ್ನು ಆಕೆ ತನ್ನ ತಂದೆ ತಾಯಿಗೆ ಹೇಳಿಲ್ಲ. ತನ್ನ ನವೀನ ಮಧ್ಯೆ ಎಲ್ಲವೂ ಚೆನ್ನಾಗೇ ಇದೆ ಎಂಬಂತೆ ಆಕೆ ತನ್ನ ತಂದೆ ತಾಯಿಯರ ಮುಂದೆ ಇರ್ತಾ ಇದ್ದಳು. ಅಷ್ಟಲ್ಲದೆ ಲತಾ ನವೀನ ತಂದೆ ತಾಯಿಯನ್ನ ಈ ವಿಷಯವಾಗಿ ಭೇಟಿ ಮಾಡಲು ಹೋದಾಗ ಅವರು ಆಕೆಯನ್ನು ಅವಮಾನಪಡಿಸಿ ಯಾರಿಗಾದರೂ ಈ ಕುರಿತಾಗಿ ಹೇಳಿದ್ರೆ ಆಕೆಯ ತಂದೆ ತಾಯಿಯನ್ನ ಬೀದಿಯಲ್ಲಿ ನಿಲ್ಲಿಸಿ ಮಾನ ಕಳೆಯುವುದಾಗಿ ಬೆದರಿಸಿ ಮನೆಯಿಂದ ಹೊರಗೆ ತಳ್ಳಿದ್ರು. ತನ್ನ ಕಾರಣ ತನ್ನ ತಂದೆ ತಾಯಿ ಅವಮಾನ ಪಡುವುದು ಇಷ್ಟವಿಲ್ಲದೆ ಆಕೆ ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡಿದ್ದಳು. ಮಗಳ ಸಾವಿನ ದುಃಖ ತಾಳಲಾಗದೆ ಆಕೆಯ ತಂದೆ ತಾಯಿ ಊರು ಬಿಟ್ಟು ಹೋಗಿದ್ರು. ಇದು ನವೀನ್ಗೆ ಆತನ ಕೆಲವು ಸ್ನೇಹಿತರಿಂದ ತಿಳಿಯಿತು. ಆದರೆ ಯಾರಿಗೂ ನವೀನ್ ಹಾಗೂ ಆತನ ಮನೆಯವರು ಲತಾಗೆ ಮಾಡಿದ್ದ ಮೋಸದ ಕುರಿತು ತಿಳಿದಿರಲಿಲ್ಲ. 8 ವರ್ಷಗಳ ನಂತರ ನವೀನ್ ಭಾರತಕ್ಕೆ ಬಂದಿದ್ದ. ಶ್ವೇತಾಳೊಂದಿಗೆ ಮದುವೆ ಮಾತುಕತೆ ಕೂಡ ನವೀನ ಮನೆಯವರು ಯಾವುದೇ ಹಿಂಜರಿಕೆ ಇಲ್ಲದೆ ನಡೆಸಿದ್ರು. ಆದರೆ ನಿಶ್ಚಿತಾರ್ಥ ಸಹ ಆದ ನಂತರದ ಈ ಸಮಯದಲ್ಲಿ ಹೀಗಾಗುವುದೆಂದು ಅವನು ಕನಸಿನಲ್ಲಿ ಎಣಿಸಿರಲಿಲ್ಲ. ತನಗರಿವಿಲ್ಲದೆಯೇ ಈ ವಿಚಾರ ಮತ್ತಾರಿಗೆ ತಿಳಿದಿರ್ಬೋದು ಎಂಬುದೇ ನವೀನ್ಗೆ ಬಿಡಿಸಲಾರದ ಸಮಸ್ಯೆಯಾಗಿತ್ತು. ನವೀನ್ಗೆ ಈಗ ತಾನು ಬಹಳ ಜಾಗರೂಕರಾಗಿರ್ಬೇಕೆಂದು ಮನದಟ್ಟಾಗಿತ್ತು. ಈಗ ಆತ ಭಾರತದಲ್ಲಿರಲೂ ಆಗದೆ ಅಮೆರಿಕಾಗೆ ಹಿಂದಿರಲೂ ಆಗದ ಸ್ಥಿತಿಯಲ್ಲಿ ಸಿಲುಕಿದ್ದ. ತಾನು ಸ್ವಲ್ಪ ಅಲಕ್ಷ್ಯ ವಹಿಸಿದ್ರೂ ತಾನು ಜೈಲು ಸೇರುವುದು ಖಚಿತವೆಂದು ಆತನಿಗೆ ತಿಳಿದಿತ್ತು. ಈಗ ನವೀನ್ಗೆ ತನ್ನ ಶ್ವೇತಾಳ ಮದುವೆಗಿಂತ ತನ್ನ ಸತ್ಯ ಹೊರಗೆ ಬಾರದೇ ಇರುವಂತೆ ಕಾಪಾಡಿಕೊಳ್ಳುವುದೇ ಮುಖ್ಯವಾಗಿತ್ತು. ಆದ ಕಾರಣ ನವೀನ್ ತಾನು ಮುಂದೇನು ಮಾಡಬೇಕೆಂಬ ಯೋಚನೆಯಲ್ಲಿ ಮುಳುಗಿದ. ಈ ರೀತಿಯಾಗಿ ನಿರ್ಧರಿಸಿದ ನವೀನ್ ಮಾರನೇ ದಿನ ಬೆಳಗ್ಗೆಯೇ ತನ್ನ ತಂದೆ ತಾಯರಿಗೆ ನಡೆದದ್ದೆಲ್ಲವನ್ನ ತಿಳಿಸಿ ಇದರಿಂದ ಪಾರಾಗಲು ಮೊದಲು ಶ್ವೇತಾಳನ್ನ ಈ ವಿಷಯಗಳಿಂದ ದೂರ ಮಾಡುವುದು ಅಗತ್ಯವಾದ್ದರಿಂದ ಅವಳನ್ನು, ರಾಯರನ್ನ ಹಾಗೂ ಸುಜಾತಾರವರನ್ನ ಒಂದೆರಡು ದಿನಗಳ ಮಟ್ಟಿಗೆ ಈ ಊರಿನಿಂದ ದೂರ ಕರೆದೊಯ್ಯುವುದು ಅವಶ್ಯವೆಂದು ಹೇಳಿದ ನಂತರ, ನಾವು ಇಂದು ಕುಲದೈವಕ್ಕೆ ಹೋಗ್ಬೇಕು, ನೀವು ನಾನು ಬರೋದ್ರೊಳಗೆ ರೆಡಿಯಾಗಿರಿ, ನಾನು ಶ್ವೇತಾಳ ಮನೆಗೋಗಿ ಅವರನ್ನ ನಮ್ಮ ಮನೆಗೆ ಬರಲು ಕೇಳಿಕೊಳ್ಳುತ್ತೇನೆ. ನಾನು ನಿನ್ನೆ ಆಡಿದ ಮಾತುಗಳನ್ನ ಶ್ವೇತಾ ನಂಬಿದ್ರೆ ಆಕೆ ನನ್ನೊಂದಿಗೆ ಖಂಡಿತ ಬರುತ್ತಾಳೆ ಎಂದು ಹೇಳಿ ಹೊರಟ ನವೀನ್ ಶ್ವೇತಾಳ ಮನೆಗೆ ಬಂದ. ಅವನನ್ನು ಕಂಡು ಎಲ್ಲರಿಗೂ ಅಚ್ಚರಿಯಾಯಿತು. ಆದರೆ ಅದನ್ನ ತೋರ್ಪಡಿಸದೆ ಅವನನ್ನ ಮನೆಯೊಳಗೆ ಕರೆದುಕೊಂಡು ಬಂದ್ರು. ನವೀನ್ಗೆ ಯಾವುದೇ ಅನುಮಾನ ಬರದೇ ಇರುವಂತೆ ನಡೆದುಕೊಳ್ಳುವುದೇ ಅವರ ಉದ್ದೇಶವಾಗಿತ್ತು. ನವೀನ್ ತಾನು ಬಂದ ಉದ್ದೇಶವನ್ನ ತಿಳಿಸಲು ಮುಂದಾದ. ಅಂಕಲ್, ಇವತ್ತು ನಾನು ನನ್ನ ಮನೆಯವರು ನಮ್ಮ ಕುಲದೈವಕ್ಕೆ ಹೋಗ್ತಿದ್ದೇವೆ. ಮದುವೆಗೆ ಮುನ್ನ ದೇವರ ದರ್ಶನ ಮಾಡಿ ಬರೋದು ಒಳ್ಳೇದಲ್ವಾ? ನಮ್ಮ ಜೊತೆ ನೀವೆಲ್ಲ ಬರಬೇಕು ಅನ್ನೋದೇ ನನ್ನ ಆಸೆ. ದಯವಿಟ್ಟು ಎಲ್ಲರೂ ಬನ್ನಿ ಎಂದ. ಇದನ್ನ ಕೇಳಿದ ರಾಯರು, ಅಲ್ಲಪ್ಪ, ಹೀಗೆ ದಿಢೀರಂತ ಹೇಳಿದ್ರೆ ಹೇಗೆ? ಇನ್ನು ಮದುವೆಗೆ ಮಾಡಿಕೊಳ್ಳೋ ತಯಾರಿಗಳು ಬಹಳಷ್ಟಿವೆ. ಮದುವೆಗೆ ಇನ್ನು 4 ವಾರಗಳು ಅಷ್ಟೇ ಇರೋದು ಎಂದ್ರು. ನವೀನ್, ಏನು ತೊಂದರೆ ಆಗಲ್ಲ ಅಂಕಲ್, ನಾವೇನು 2-3 ದಿನನೂ ಅಲ್ಲಿರ್ತೀವ. ಇದನ್ನ ಕೇಳಿದ ಶ್ವೇತಾಳಿಗೆ ನವೀನ್ಗೆ ಅನುಮಾನ ಬಂದಿರಬೇಕೆಂದು, ತನಗೆ ನಿಜ ತಿಳಿಯಬಾರದೆಂದು ಈ ರೀತಿಯಾಗಿ ಏನೋ ಸಂಚು ಮಾಡ್ತಿದ್ದಾನೆಂದು ಅರ್ಥವಾಯಿತು. ಬೇಗ ಬರೋಣ, ಅಮೆರಿಕಾಗೆ ಹೋದ್ಮೇಲೆ ಈ ರೀತಿಯಾಗಿ ಮನೆಯವರೆಲ್ಲ ಸೇರೋಕ್ಕಾಗುತ್ತಾ ನೀವೇ ಹೇಳಿ. ನೀನ್ ಹೇಳೋದೇನೋ ಸರಿನೇ, ಆದ್ರೆ ಎಂದು ರಾಯರು ಹೇಳ್ತಿರುವಾಗ್ಲೇ ಶ್ವೇತಾ ಬಹಳ ಸಹಜವಾಗಿ, ಹೌದಪ್ಪ, ನವೀನ್ ಹೇಳ್ತಾ ಇರೋದು ಸರಿಯಾಗಿದೆ, ನಾವು ಹೋಗೋಣ.
ಹೇಗೂ ನಾಳೆ ಒಳಗೆ ಬಂದ್ಬಿಡ್ತೀವಲ್ಲ ಎಂದು ಹೇಳಿದಳು. ಅವಳ ಮನಸ್ಸಿನಲ್ಲಿ ಏನೋ ಇದೆಯೆಂದು ರಾಯರು ತಿಳಿದುಕೊಂಡ್ರು. ಅವರು ಮಾತನ್ನ ಮತ್ತು ಮುಂದುವರ್ಸದೆ ನವೀನ ಮಾತನ್ನು ಒಪ್ಪಿಕೊಂಡ್ರು. ನವೀನ್ ಇನ್ನೆರಡು ಗಂಟೆಗಳಲ್ಲಿ ಅವರನ್ನ ಪಿಕ್ ಮಾಡಲು ಬರುವುದಾಗಿ ಹೇಳಿ ಅಲ್ಲಿಂದ ಹೊರಟ. ಅವನಿಗೆ ಮನಸ್ಸಿನಲ್ಲೊಂದು ನಿರಾಳ ಭಾವನೆ ಮೂಡಿತ್ತು. ತನ್ನ ಮಾತನ್ನ ಶ್ವೇತಾ ನಂಬಿರುಳೆಂದು ಅವನು ಭ್ರಮಿಸಿದ. ಇನ್ನು ನವೀನ ಗುರಿ ಮದುವೆ ಮುಗಿಯುವವರೆಗೂ ಶ್ವೇತಾಳ ಮನಸ್ಸು ಅತ್ತ ತಿರುಗದಂತೆ ಮಾಡುವುದೇ ಆಗಿತ್ತು. ಇತ್ತ ನವೀನ್ ಹೊರಟ ನಂತರ ರಾಯರು ಶ್ವೇತಾಳನ್ನ ಕುರಿತು, ಶ್ವೇತಾ ಈಗೇನ್ ಮಾಡ್ತೀಯಮ್ಮ ಎಂದು ಕೇಳಿದ್ರು. ಶ್ವೇತಾ, ಇನ್ನು ಏನು ಯೋಚನೆ ಮಾಡಿಲ್ಲಪ್ಪ, ಆದರೆ ನಾವು ಏನೇ ಮಾಡಿದ್ರು ನವೀನ್ಗೆ ಅನುಮಾನ ಬರದೇ ಇರೋ ಹಾಗೆ ಮಾಡಬೇಕು. ಮೊದಲು ಶ್ರೀಧರ್ಗೆ ಇದನ್ನೆಲ್ಲ ಹೇಳಿ ಮುಂದೇನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತೀನಿ ಎಂದು ಹೇಳಿದಳು. ಶ್ವೇತಾ ಶ್ರೀಧರ್ಗೆ ಕಾಲ್ ಮಾಡಿ ಅಂದು ನಡೆದೆಲ್ಲವನ್ನ ಹೇಳಿ ತಾನು ನವೀನ ಕುಲದೈವಕ್ಕೆ ಹೋಗಿ ಬಂದ ನಂತರ ಮುಂದಿನದನ್ನ ತಿಳಿಸುವುದಾಗಿ ಹೇಳಿದಳು. ಶ್ರೀಧರ್ ಕೂಡ ಸಮ್ಮತಿಸಿದ. ಆದರೆ ಶ್ವೇತಾಳಿಗೆ ಬಹಳ ಜಾಗರೂಕತೆಯಿಂದ ಇರುವಂತೆ ಹೇಳಿದ. 2 ಗಂಟೆಗಳ ನಂತರ ನವೀನ್ ತನ್ನ ತಂದೆ ತಾಯಿಯೊಂದಿಗೆ ಬಂದು
ಶ್ವೇತಾ ಹಾಗೂ ಅವಳ ಪೋಷಕರನ್ನ ಕರೆದುಕೊಂಡು ತನ್ನ ಕುಲ ದೈವವಾದ ನಂಜನಗೂಡಿನ ನಂಜುಂಡೇಶ್ವರ ಸ್ವಾಮಿ ದೇವಾಲಯಕ್ಕೆ ಹೊರಟ. ನಂಜನಗೂಡಿಗೆ ನವೀನ್, ಶ್ವೇತಾ ಹಾಗೂ ಅವರ ಪೋಷಕರು ಬಂದು ತಲುಪಿದ್ರು. ಎಲ್ಲರೂ ಕಪಿಲಾ ನದಿಯಲ್ಲಿ ಮಿಂದು ಶುಚಿರ್ಭೂತರಾಗಿ ದೇವಾಲಯಕ್ಕೆ ಹೋದ್ರು. ಅಲ್ಲಿ ಶ್ರೀಕಂಠೇಶ್ವರನ ದರ್ಶನವನ್ನ ಪಡೆದ್ರು. ಶ್ವೇತಾ ತನ್ನ ಮನಸ್ಸಿನಲ್ಲಿ ದೇವರನ್ನ ಈ ರೀತಿಯಾಗಿ ಪ್ರಾರ್ಥಿಸಿದಳು. ಅಪ್ಪ ನಂಜುಂಡೇಶ್ವರ, ನೀನು ವಿಷವನ್ನೇ ಕುಡಿದು ಲೋಕಗಳನ್ನ ಕಾಪಾಡಿದೆ. ಆದರೆ ಈಗ ಈ ನವೀನ್ ಅಂತವರು ಸಮಾಜಕ್ಕೆ ವಿಷಪ್ರಾಯರಾಗಿದ್ದಾರೆ. ಇಂಥವರಿಗೆ ಸರಿಯಾದ ಶಿಕ್ಷೆ ಕೊಡಿಸಲು ನನಗೆ ದಯವಿಟ್ಟು ಸಹಕಾರ ನೀಡು. ನಿನ್ನ ದಯೆಯಿಂದ ಆ ಅಮಾಯಕಿ ಲತಾಳಿಗೆ ನ್ಯಾಯ ದೊರೆಯುವಂತಾಗ್ಲಿ. ಈ ರೀತಿಯಾಗಿ ಎಲ್ಲರೂ ದೇವರ ದರ್ಶನ ಪಡೆದರು. ಅಲ್ಲಿಂದ ಹೊರಟು ಅಲ್ಲೇ ಇರುವ ಪರಶುರಾಮ ಕ್ಷೇತ್ರ, ರಾಯರಮಠ ಇನ್ನು ಮುಂತಾದ ಸ್ಥಳಗಳನ್ನ ಅವರೆಲ್ಲ ವೀಕ್ಷಿಸುವುದರಲ್ಲಿ ಸಂಜೆ ಆಯಿತು. ಅವರೆಲ್ಲ ಪುಣ್ಯಕ್ಷೇತ್ರವಾದ ನಂಜನಗೂಡಿಂದ ವಾಪಸ್ಸಾಗುತ್ತಾರೆ. ಮರುದಿನ ಬೆಳಿಗ್ಗೆ ನವೀನ್ ಮತ್ತೆ ಶ್ವೇತಾಳ ಮನೆಗೆ ಬರುತ್ತಾನೆ. ಇಂದು ಅವನು ಶ್ವೇತಾ ಹಾಗೂ ಅವಳ ಪೋಷಕರನ್ನ ಮದುವೆಯ ದಿನ ಹೆಣ್ಣಿಗೆ ಗಂಡಿನ ಕಡೆಯವರು ಕೊಡುವ ಸೀರೆಯನ್ನು ಮತ್ತು ಮುಂತಾದ ವಸ್ತುಗಳನ್ನ ಖರೀದಿಸಲು ಕರೆದುಕೊಂಡು ಹೋಗುತ್ತಾನೆ. ಈ ರೀತಿ ದಿನವೂ ಒಂದೊಂದು ನೆಪ ಮಾಡಿಕೊಂಡು ಸದಾ ಶ್ವೇತಾ ಹಾಗೂ ಅವಳ ಪೋಷಕರನ್ನ ತನ್ನ ಕಣ್ಗಾವಲಿನಲ್ಲಿಯೇ ಇಟ್ಟುಕೊಂಡಿರ್ತಾನೆ. ಈ ರೀತಿಯಾಗಿ ಒಂದು ವಾರ ಕಳೆದೋಗುತ್ತದೆ. ಇದೆಲ್ಲವೂ ನವೀನ್ ತನ್ನನ್ನ ಸತ್ಯದಿಂದ ದೂರವಿಡಲು ಮಾಡ್ತಾ ಇರುವ ಯತ್ನವೆಂದು ಶ್ವೇತಾ ಅರಿಯದೇ ಇರಲಿಲ್ಲ. ಆದರೆ ಅದಾಗಲೇ ಎಲ್ಲವೂ ತಿಳಿದಿದ್ದ ಶ್ವೇತಾ ಅವನು ಮಾಡ್ತಾ ಇದ್ದ ವ್ಯರ್ಥ ಪ್ರಯತ್ನಗಳನ್ನ ಕಂಡು ಮನದಲ್ಲಿಯೇ ನಗುತ್ತಿದ್ದಳು. ಆದರೆ ಹೋಗೋಗುತ್ತಾ ಆಕೆಗೆ ಇದೆಲ್ಲ ಅಸಹನೀಯವಾಗುತ್ತದೆ. ಇದನ್ನೆಲ್ಲ ಆದಷ್ಟು ಬೇಗ ಮುಗಿಸ್ಬೇಕೆಂದು ನಿರ್ಧರಿಸುತ್ತಾಳೆ. ಆದ್ದರಿಂದ ಶ್ವೇತಾ ಅಂದು ಸಂಜೆ ತಾನೇ ನವೀನ್ಗೆ ಕರೆ ಮಾಡುತ್ತಾಳೆ. ನವೀನ್, ಇನ್ನೊಂದು ಗಂಟೆಯೊಳಗೆ ನನ್ನನ್ನ ಕಾಫಿ ಡೇನಲ್ಲಿ ಭೇಟಿ ಮಾಡು. ಏನ್ ವಿಷಯ ಶ್ವೇತಾ, ನಿನ್ನಲ್ಲಿಗೆ ಬಾ, ಎಲ್ಲ ತಿಳಿಯುತ್ತದೆ ಎಂದು ಹೇಳಿ ಕಾಲ್ ತುಂಡರಿಸುತ್ತಾಳೆ. ಇದು ನವೀನ್ನ ಎದೆ ಬಡಿತವನ್ನ ಹೆಚ್ಚಿಸುತ್ತದೆ. ಆತ ಆತಂಕದಿಂದಲೇ ಅಲ್ಲಿಗೆ ಹೋಗಲು ಸಿದ್ಧನಾಗುತ್ತಾನೆ. ಅವನು ಶ್ವೇತಾಳ ಮುಂದಿನ ನಡೆಯನ್ನ ಊಹಿಸಲು ಅಸಮರ್ಥನಾಗುತ್ತಾನೆ. ಅವನು ಶ್ವೇತಾ ಏನೇನು ಮಾಡಬಹುದೆಂದು ತಾನೇ ಊಹಿಸಿಕೊಂಡು ಆಕೆಗೆ ಪ್ರತಿಯಾಗಿ ತಾನೇನು ಮಾಡಬಹುದೆಂದು ಯೋಚಿಸುತ್ತಲೇ ಶ್ವೇತಾ ಹೇಳಿದ ಸ್ಥಳಕ್ಕೆ ಬರುತ್ತಾನೆ. ಶ್ವೇತಾ ಅದಾಗಲೇ ಅಲ್ಲಿಗೆ ಬಂದಿರುತ್ತಾಳೆ. ಆಕೆಯ ಮುಖ ಬಹಳ ಗಂಭೀರವಾಗಿರುತ್ತದೆ. ಇದನ್ನ ಗಮನಿಸಿದ ನವೀನ್ಗೆ ಆತಂಕ ಹೆಚ್ಚುತ್ತದೆ. ಆದ್ರೆ ಆತ ಏನೂ ಆಗಿಲ್ಲವೆಂಬಂತೆ ಬಂದು ಶ್ವೇತಾಳ ಮುಂದೆ ಬಂದು ಕೂರುತ್ತಾನೆ. ಏನ್ ಶ್ವೇತಾ, ಬರೆದು ಕೇಳಿದೆ, ಇನ್ನೊಂದು ಸ್ವಲ್ಪ ಹೊತ್ತು ನಿನಗೆ ಎಲ್ಲ ತಿಳಿಯುತ್ತದೆ ಎಂದು ಮುಸಿ ನಗುತ್ತಾಳೆ. ಹಾಗೆಯೇ ಅವರಿಬ್ಬರು ಕಾಫಿ ಕುಡಿಯುತ್ತಾ ಮದುವೆಯ ತಯಾರಿಗಳ ಬಗ್ಗೆ ಮಾತಾಡ್ತಿರುವಾಗಲೇ ಅವರು ಕುಳಿತಲ್ಲಿಗೆ ಒಬ್ಬ ವ್ಯಕ್ತಿ ಬರುತ್ತಾನೆ. ಅವನನ್ನ ಕಂಡೊಡನೆ ಶ್ವೇತಾ ಅವನನ್ನ ಸಂತೋಷದಿಂದ ಗ್ರೀಟ್ ಮಾಡುತ್ತಾಳೆ. ಅವನು ಬೇರಾರೂ ಅಲ್ಲ, ಶ್ರೀಧರ್. ಶ್ವೇತಾ ಅವನನ್ನ ತನ್ನ ದೊಡ್ಡಪ್ಪನ ಮಗನೆಂದು, ನಿಶ್ಚಿತಾರ್ಥದ ದಿನ ಕಾರಣಾಂತರಗಳಿಂದ ಅವನು ಬರಲಾಗಲಿಲ್ಲವೆಂದು ನವೀನ್ಗೆ ಹೇಳುತ್ತಾಳೆ. ನವೀನ್ಗೆ ಈಗ ಸ್ವಲ್ಪ ಸಮಾಧಾನವಾಗುತ್ತದೆ. ಅವನು ಶ್ರೀಧರ್ನೊಂದಿಗೆ ಮಾತಾಡಲು ಪ್ರಾರಂಭಿಸುತ್ತಾನೆ. ನಮ್ಮ ಶ್ವೇತಾ ಒಳ್ಳೆ ಹುಡುಗನನ್ನೇ ಹುಡ್ಕೊಂಡಿದ್ದಾಳೆ. ಅಂದಾಗೆ ನಾನು IT ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತೇನೆ. ಬಿಡುವಿದ್ದಾಗ ಚಿಕ್ಕ ಪುಟ್ಟ ಸಮಾಜ ಸೇವೆಗಳನ್ನು ಮಾಡುತ್ತೇನೆ. ನೀವೇನ್ ಮಾಡ್ತಿರೋದು?
ನಾನೊಬ್ಬ NRI, ಅಮೆರಿಕದಲ್ಲಿ ಕೆಲಸ ಮಾಡ್ತಿದ್ದೀನಿ. ಓ, that's great. ಇನ್ನು ನಮ್ಮ ಶ್ವೇತಾ ಸಹ ಅಮೆರಿಕನ್ ಸಿಟಿಸನ್ ಆಗ್ಬಿಡ್ತಾಳೆ. ಇದನ್ನ ಕೇಳಿ ಎಲ್ಲರೂ ನಗುತ್ತಾರೆ. ಇದೇ ರೀತಿ ಅವರೆಲ್ಲ ಕೆಲ ಹೊತ್ತು ಮಾತಾಡ್ತಾರೆ. ಆಗ ಶ್ವೇತಾ, ಹಾ, ಮುಖ್ಯವಾಗಿ ಹೇಳಬೇಕು ಅನ್ಕೊಂಡಿದ್ದನ್ನೇ ಮರ್ತ್ಬಿಟ್ಟಿದ್ದೆ. ನಾಳೆ ನಾನು ನನ್ನ ಕೆಲವು ಫ್ರೆಂಡ್ಸ್ನ, ಬಹಳ ಹತ್ತಿರದ ರಿಲೇಟಿವ್ಸ್ನ ಮನೆಗೆ ಕರೀತಿದ್ದೇನೆ. ಮದುವೆಗೆ ಮುನ್ನ ಒಂದು ಚಿಕ್ಕ ಗೆಟ್ ಟುಗೆದರ್. ಮದುವೆ ದಿನ ಹತ್ತಿರ ಬಂದ್ರೆ ಇದೆಲ್ಲ ಸಾಧ್ಯವಾಗಲ್ಲ ಅಲ್ವಾ? ಅದು ಅಲ್ಲದೆ ಮದುವೆ ನಂತರ ಅಮೆರಿಕಾಗೆ ಹೋದ್ರೆ ಆಮೇಲೆ ಯಾವಾಗ ವಾಪಸ್ ಬರ್ತೀವೋ ಗೊತ್ತಿಲ್ಲ. ಶ್ರೀಧರ್, ನೀನು ಸಹ ಬರಲೇಬೇಕು. ಈ ಸಲ ಯಾವ ನೆಪನೂ ಕೊಡೋ ಹಾಗಿಲ್ಲ. ನವೀನ್, ನೀನು ಸಹ ನಿನ್ನ ಫ್ರೆಂಡ್ಸ್ನ ಇನ್ವೈಟ್ ಮಾಡು. ಎಲ್ಲರೂ ಬರಲೇಬೇಕು ಅಂತ ಹೇಳು. ಅಂಕಲ್ ಆಂಟಿನೂ ಸಹ ಕರ್ಕೊಂಡು ಬಾ. ಇದರಲ್ಲಿ ಅನುಮಾನಾಸ್ಪದವಾಗಿ ಏನು ಕಾಣದಿದ್ದರಿಂದ ನವೀನ್ ಒಪ್ಪಿಕೊಳ್ಳುತ್ತಾನೆ. ಆದ್ರೆ ಶ್ರೀಧರ್ ಮೊದಲಿಗೆ ಸಮ್ಮತಿಸದಿದ್ರೂ ಶ್ವೇತಾಳ ಬಲವಂತದ ಮೇರೆಗೆ ಒಪ್ಪಿಕೊಳ್ಳುವಂತೆ ನಟಿಸುತ್ತಾನೆ. ಅವನು ಹಾಗೆ ಮಾಡಿದದ್ದು ಕೇವಲ ನವೀನ್ಗೆ ಅನುಮಾನ ಬರಬಾರದೆಂದಷ್ಟೇ. ನಂತರ ಶ್ರೀಧರ್ ಕೆಳಗೆ ಬಿದ್ದ ತನ್ನ ಕರ್ಚೀಫನ್ನ ತೆಗೆದುಕೊಳ್ಳುವಂತೆ ಕೆಳಗೆ ಬಗ್ಗಿ ಶ್ವೇತಾ ಅಲ್ಲೇ ಇಟ್ಟಿದ್ದ ಅವಳ ಬ್ಯಾಗ್ ಒಳಗೆ ಒಂದು ಪೆನ್ ಡ್ರೈವ್ ಅನ್ನ ಹಾಕುತ್ತಾನೆ. ಶ್ವೇತಾ ಹಾಗೂ ಶ್ರೀಧರ್ ಪ್ರೂಫ್ ಪಡೆಯಲು ಮೊದಲೇ ಮಾಡ್ಕೊಂಡಿದ್ದ ಪ್ಲಾನ್ ಅದಾಗಿತ್ತು. ನವೀನ್ನ ಗಮನಕ್ಕೆ ಇದು ಬರುವುದಿಲ್ಲ. ನಂತರ ಶ್ರೀಧರ್ ಶ್ವೇತಾಳಿಗೆ ತಿಳಿಯುವಂತೆ ಅಲ್ಲಿಗೆ ಬಂದ ಕೆಲಸ ಮುಗಿಯಿತು. ಶ್ವೇತಾಳಿಗೆ ಅದು ಅರ್ಥವಾಗುತ್ತದೆ. ನಿಮ್ಮನ್ನ ಭೇಟಿ ಮಾಡಿದ್ದು ಬಹಳ ಸಂತೋಷವಾಯಿತು ನವೀನ್, ನಾಳೆ ಮತ್ತೆ ನೋಡೋಣ, ಬಾಯ್ ಶ್ವೇತಾ ಎಂದು ಹೇಳಿ ಅಲ್ಲಿಂದ ಹೊರಡುತ್ತಾನೆ. ಅವನನ್ನ ಬೀಳ್ಕೊಟ್ಟ ನವೀನ್ ಹಾಗೂ ಶ್ವೇತಾ ಸಹ ಅಲ್ಲಿಂದ ಹೊರಡುತ್ತಾರೆ. ಇತ್ತ ಶ್ವೇತಾ ಮನೆಗೆ ಹಿಂದಿರುಗುತ್ತಾಳೆ. ತನ್ನ ರೂಮ್ಗೆ ಹೋಗಿ ಅಲ್ಲಿ ಶ್ರೀಧರ್ ನೀಡಿದ್ದ ಪೆನ್ ಡ್ರೈವ್ಗಾಗಿ ತನ್ನ ಬ್ಯಾಗ್ನಲ್ಲಿ ಹುಡುಕಿ ಅದನ್ನ ತನ್ನ ಲ್ಯಾಪ್ಟಾಪ್ನಲ್ಲಿ ಓಪನ್ ಮಾಡಿ ಅದರಲ್ಲಿದ್ದ ಒಂದು ವಿಡಿಯೋವನ್ನ ಪೂರ್ಣವಾಗಿ ನೋಡುತ್ತಾಳೆ. ನಂತರ ಶ್ರೀಧರ್ಗೆ ಕಾಲ್ ಮಾಡಿ ಎಲ್ಲವೂ ಸರಿಯಾಗಿದೆ ಎಂದು ತಿಳಿಸಿ ಮರುದಿನದ ತನ್ನ ಪ್ಲಾನ್ ಅನ್ನು ಪೂರ್ಣವಾಗಿ ಅವನಿಗೆ ತಿಳಿಸುತ್ತಾಳೆ. ಅದನ್ನ ಕೇಳಿ ಶ್ರೀಧರ್ ಗದ್ಗದಿತನಾಗುತ್ತಾನೆ. ತುಂಬಾ thanks Shweta, ನನ್ನ ಚಿಕ್ಕಪ್ಪ ಹಾಗೂ ಚಿಕ್ಕಮ್ಮ ಅನುಭವಿಸ್ತಾ ಇರುವ ಸಂಕಟಕ್ಕೆ ಯಾವತ್ತೂ ಕೊನೆಯಲ್ಲ. ಆದರೆ ಲತಾಳ ಸಾವಿಗೆ ನ್ಯಾಯವಂತೂ ಸಿಕ್ಕೇ ಸಿಗುತ್ತದೆ. ನೀನು ನನಗೆ ಲತಾಳಂತೆಯೇ. ನಿನ್ನ ಭವಿಷ್ಯ ಸುಂದರವಾಗಿರಲಿ. ನಿನಗೆ ದೇವರು ಒಳ್ಳೇದು ಮಾಡಲಿ. ನನಗೆ ಬಹಳ ಸಂತೋಷವಾಗ್ತಿದೆ. ಹಾಗೆ ನೋಡಿದ್ರೆ ನಾನು ನಿಮಗೆ thanks ಹೇಳಬೇಕು. ನನ್ನ ಜೀವನ ಹಾಳಾಗದಂತೆ ಸಮಯಕ್ಕೆ ಸರಿಯಾಗಿ ಬಂದು ನನಗೆ ನಿಜವನ್ನ ತಿಳಿಸಿದ್ರಿ. ಲತಾಳಿಗೆ ಆದಂತಹ ಅನ್ಯಾಯ ಬೇರೆ ಯಾವ ಹುಡುಗಿಗೂ ಆಗಬಾರ್ದು. ನಾಳೆ ಅದಕ್ಕೆಲ್ಲ ಒಂದು ಒಳ್ಳೆಯ ಅಂತ್ಯ ಸಿಕ್ಕೇ ಸಿಗುತ್ತದೆ ಎಂದು ಹೇಳಿ ಕರೆಯನ್ನ ತುಂಡರಿಸುತ್ತಾಳೆ. ಮಾರನೇ ದಿನ ಶ್ವೇತಾಳ ಮನೆಯಲ್ಲಿ ಗೆಟ್ ಟುಗೆದರ್ಗಾಗಿ ಎಲ್ಲರೂ ಸೇರುತ್ತಾರೆ. ನವೀನ್ ಹಾಗೂ ಅವನ ಪೋಷಕರು, ಅವನ ಸ್ನೇಹಿತರು, ಶ್ವೇತಾಳ ಸ್ನೇಹಿತರು, ಶ್ರೀಧರ್, ಇನ್ನು ಕೆಲ ಹಿತೈಷಿಗಳು, ಹೀಗೆ ಎಲ್ಲರೂ ಬಂದಿರುತ್ತಾರೆ. ಎಲ್ಲರೂ ಬಂದು ಸೇರಿದ ಮೇಲೆ ಶ್ವೇತಾ ಹೇಳುತ್ತಾಳೆ, May I have your attention please. ಇಂದಿನ ಈ ಗೆಟ್ ಟುಗೆದರ್ ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದದ್ದು ಬಹಳ ಸಂತೋಷ.
ಇಲ್ಲಿ ನೆರೆದಿರುವವರಲ್ಲಿ ಎಷ್ಟೋ ಜನರಿಗೆ ತಮ್ಮ ಭವಿಷ್ಯದ ಬಗ್ಗೆ ಬಹಳ ಆಸೆಗಳಿರುತ್ತವೆ. ಎಷ್ಟೋ ಜನರಿಗೆ ಈಗಾಗಲೇ ಮದುವೆ ಮಾಡಲು ಮನೆಯಲ್ಲಿ ಒಳ್ಳೆಯ ಸಂಬಂಧವನ್ನು ನೋಡ್ತಿರ್ತಾರೆ. ಇನ್ನು ಹಲವು ಮಂದಿಗೆ ಇನ್ನು ಕೆಲವೇ ವರ್ಷಗಳಲ್ಲಿ ಮದುವೆ ಆಗುತ್ತದೆ. ತಮ್ಮ ಮಕ್ಕಳಿಗಾಗಿ ಒಳ್ಳೆಯ ಸಂಬಂಧವನ್ನ ನೋಡ್ತಾ ಇರುವ ತಂದೆ ತಾಯಿಗಳು ಸಹ ಇಲ್ಲಿದ್ದೀರಿ. ನೀವೆಲ್ಲರೂ ತಿಳಿದುಕೊಳ್ಳಲೇಬೇಕಾದ ಒಂದು ಮುಖ್ಯವಾದ ವಿಷಯವನ್ನ ನಾನೀಗ ಒಂದು ಸಣ್ಣ ವಿಡಿಯೋದ ಮೂಲಕ ತಿಳಿಸುತ್ತೇನೆ. ಎಲ್ಲರೂ ವೀಕ್ಷಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. Thank you. Shweta ಹೇಳಿದ ಮಾತುಗಳನ್ನ ಕೇಳಿ ನವೀನಿಗೆ ವಿಚಿತ್ರವೆನಿಸುತ್ತದೆ. ತನ್ನ ಲೆಕ್ಕಾಚಾರ ಎಲ್ಲೋ ತಪ್ತಾ ಇದೆ ಎಂದು ಅವನಿಗೆ ಅನಿಸುತ್ತದೆ. ಅಷ್ಟರಲ್ಲಿ ವಿಡಿಯೋ ಪ್ರಾರಂಭವಾಗುತ್ತದೆ. ಅದರಲ್ಲಿ ಶ್ವೇತಾ ಮಾತಾಡ್ತಿರ್ತಾಳೆ. ಎಲ್ಲರಿಗೂ ನಮಸ್ಕಾರ. ನಾವು ಜೀವನದಲ್ಲಿ ಎಷ್ಟೋ ಘಟನೆಗಳ ಬಗ್ಗೆ ಟಿವಿ, ನ್ಯೂಸ್ ಪೇಪರ್ ಮುಂತಾದ ಸಮೂಹ ಮಾಧ್ಯಮಗಳಲ್ಲಿ ನೋಡ್ತಿರ್ತೇವೆ. ಆದರೆ ಅದು ನಮ್ಮ ಜೀವನದಲ್ಲೇ ನಡೆಯುವವರೆಗೂ ನಾವು ಎಚ್ಚೆತ್ತುಕೊಳ್ಳುವುದೇ ಇಲ್ಲ. ಅಂಥದ್ದೇ ಒಂದು ಘಟನೆ ನನ್ನ ಸ್ನೇಹಿತೆಯ ಜೀವನದಲ್ಲಿ ನಡೆದಿದೆ. ಅವಳಿಗೆ ನ್ಯಾಯ ಕೊಡಿಸುವ ಹೋರಾಟದಲ್ಲಿ ನಾನು ಸೇರಿದ್ದೇನೆ. ಆಕೆ ಯಾರೆಂದೇ ಕೆಲವು ದಿನಗಳ ಹಿಂದೆ ನನಗೆ ತಿಳಿದಿರಲಿಲ್ಲ. ಮತ್ತೆ ಅದು ಹೇಗೆ ಆಕೆ ನನ್ನ ಗೆಳತಿ ಎಂದು ನೀವೆಲ್ಲ ಈಗ ನನ್ನನ್ನು ಪ್ರಶ್ನಿಸಬಹುದು. ಹೇಳ್ತೇನೆ. ಆಕೆಯ ಜೀವನದಲ್ಲಿ ನಡೆದ ಘಟನೆಯೇ ನನ್ನ ಜೀವನದಲ್ಲೂ ಆಗಿ ಹೋಗ್ತಿತ್ತು. ಆದರೆ ದೇವರು ನನ್ನ ಕೈ ಬಿಡಲಿಲ್ಲ. ಸಮಯಕ್ಕೆ ಸರಿಯಾಗಿ ನಾನು ಎಡವಿದ್ದು ಎಲ್ಲಿ ಎಂಬುದನ್ನು ನನಗೊಬ್ಬರ ಮೂಲಕ ತಿಳಿಸ್ಕೊಟ್ಟ. ಆ ವ್ಯಕ್ತಿ ಈಗ ನಿಮ್ಮೆದುರು ಮಾತಾಡ್ತಾರೆ. ಇಷ್ಟು ಹೇಳಿದ ನಂತರ ವಿಡಿಯೋದಲ್ಲಿ ಶ್ರೀಧರ್ ಮಾತಾಡಲು ಪ್ರಾರಂಭಿಸುತ್ತಾನೆ. ನಮಸ್ಕಾರ, ನಾನು ಶ್ರೀಧರ್. ನಾನು ನನ್ನ ಚಿಕ್ಕಪ್ಪನ ಮಗಳು. ಬಾಲ್ಯದಿಂದಲೂ ತುಂಬ ಅನ್ಯೋನ್ಯವಾಗಿದ್ದೆವು. ನಾವಿಬ್ಬರು ಒಂದೇ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಲಿಲ್ವೇ ಹೊರತು ನಾವಿಬ್ಬರು ಸ್ವಂತ ಅಣ್ಣ ತಂಗಿಯರಂತೆ ಇದ್ದೆವು. ನಾನು ನನ್ನ ವ್ಯಾಸಂಗವನ್ನು ಮುಗಿಸಿ ಕೆಲಸಕ್ಕೆ ಸೇರಿದೆ. ನಂತರ ಒಂದು ಬಿಸ್ನೆಸ್ ಮೀಟಿಂಗ್ ಮೇಲೆ ಸಿಂಗಾಪುರ್ಗೆ ಹೋಗಿದ್ದೆ. ಆಗ ನಾನು ನನ್ನ ತಂಗಿ ಇಬ್ಬರು ವಿಡಿಯೋ ಕಾಲ್ ಮೂಲಕ ಮಾತಾಡ್ತಿದ್ದೆವು. ಅಲ್ಲಿ ನನ್ನ ಕೆಲಸ ಮುಗಿಸ್ಕೊಂಡು ಏರ್ಪೋರ್ಟ್ಗೆ ಹೋಗುವಾಗ ಒಂದು ಆಕ್ಸಿಡೆಂಟ್ ಆಯಿತು. ಕೂಡಲೇ ಸ್ಥಳೀಯರು ವಿಪರೀತವಾಗಿ ಗಾಯಗೊಂಡ ನನ್ನನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋದರು. ನನಗೆ ಪ್ರಜ್ಞೆ ಬಂದಾಗ ನಾನು ICUನಲ್ಲಿದ್ದೆ. ನಾನು ಸ್ವಲ್ಪ ಚೇತರಿಸಿಕೊಂಡ ನಂತರ ಅಲ್ಲಿದ್ದ ಡಾಕ್ಟರ್ಸ್ ನನ್ನ ಕುರಿತಾದ ಎಲ್ಲ ಮಾಹಿತಿಗಳನ್ನು ಪಡೆದು ನನ್ನ ತಂದೆ ತಾಯಿಯರಿಗೆ ಕರೆ ಮಾಡಿ ನಡೆದ ವಿಷಯವನ್ನೆಲ್ಲ ಅವ್ರಿಗೆ ತಿಳಿಸಿದಾಗ ಅವರು ಕೂಡಲೇ ಅಲ್ಲಿಂದ ಹೊರಟು ನಾನಿದ್ದಲ್ಲಿಗೆ ಬಂದರು. ನನಗೆ ಒಂದು ತಿಂಗಳ ಬೆಡ್ ರೆಸ್ಟ್ ಅಗತ್ಯವೆಂದು ತಿಳಿಸಿದ ಕಾರಣ ನಾನು ಕೆಲಸ ಮಾಡ್ತಾ ಇದ್ದ ಕಂಪನಿಯವರು ನಾನು ಅಲ್ಲಿರಲು ಬೇಕಾದ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಟ್ರು. ಈ ವಿಷಯ ತಿಳಿದ ನನ್ನ ತಂಗಿ ತಾನು ಸಿಂಗಾಪುರ್ಗೆ ಬರುವುದಾಗಿ ಹಠ ಹಿಡಿದಳು. ಆದರೆ ಮಾರನೇ ದಿನ ಆಕೆಯನ್ನ ನೋಡಲು ಗಂಡಿನ ಕಡೆಯವರು ಬರುವರೆಂದು ನನ್ನ ಚಿಕ್ಕಪ್ಪ ಹೇಳಿದ ನಂತರ ನಾನು ನನ್ನ ತಂಗಿಯನ್ನ ಅಲ್ಲೇ ಉಳಿದುಕೊಳ್ಳುವಂತೆ ಒಪ್ಪಿಸಿದೆ. ನನ್ನ ತಂಗಿಯನ್ನ ನೋಡಲು ಬಂದ ಹುಡುಗ ಒಬ್ಬ NRI. ಇದನ್ನ ಕೇಳಿದರೊಡನೆ ನವೀನ್ಗೆ ಇದು ತನ್ನೆಡೆಗೆ ಬಂದು ನಿಲ್ಲಬಹುದೆಂಬ ಆತಂಕ ಪ್ರಾರಂಭವಾಗುತ್ತದೆ. ಅವನು ಹಾಗೂ ನನ್ನ ತಂಗಿ ಪರಸ್ಪರ ಒಪ್ಪಿದ್ರು. ಮದುವೆ ಸಹ ನಿಶ್ಚಯವಾಯಿತು. ಹುಡುಗ ಮತ್ತೆ ಅಮೆರಿಕಾಗೆ ಹೊರಡಬೇಕಾದ್ದರಿಂದ ಆದಷ್ಟು ಬೇಗನೆ ಮದುವೆ ಮಾಡಿ ಮುಗಿಸ್ಬೇಕೆಂದು ಗಂಡಿನ ಕಡೆಯವರು ಕೇಳಿಕೊಂಡ್ರು. ಒಳ್ಳೆಯ ಸಂಬಂಧವಾದ್ದರಿಂದ ನನ್ನ ಚಿಕ್ಕಪ್ಪ ಹಾಗೂ ಚಿಕ್ಕಮ್ಮ ಸಹ ಒಪ್ಕೊಂಡ್ರು. ಆದರೆ ನನ್ನ ಉಪಸ್ಥಿತಿ ಇಲ್ಲದೆ ನನ್ನ ತಂಗಿಗೆ ಮದುವೆ ಮಾಡಿಕೊಳ್ಳಲು ಇಷ್ಟವೇ ಇರಲಿಲ್ಲ. ಆಗ ನನ್ನ ಚಿಕ್ಕಪ್ಪ ಪರಿಸ್ಥಿತಿಯನ್ನ ನನಗೆ ವಿವರಿಸಿ ಹೇಳಿ ಆಕೆಯನ್ನ ಒಪ್ಪಿಸುವ ಹೊಣೆಯನ್ನ ನನಗೆ ನೀಡಿದರು. ನಾನು ವಿಡಿಯೋ ಕಾಲ್ ಮೂಲಕ ಆಕೆ ತಾಳಿ ಕಟ್ಟಿಸಿಕೊಳ್ಳುವುದನ್ನು ನೋಡುವುದಾಗಿ ಮಾತು ಕೊಟ್ಟ ನಂತರವೇ ಆಕೆ ಒಪ್ಪಿದಳು. ಮದುವೆಯೂ ಆಯಿತು. ಮದುವೆಯಾದ ಒಂದು ವಾರದವರೆಗೆ ಎಲ್ಲವೂ ಸರಿಯಾಗಿತ್ತು. ಆಕೆಯ ಗಂಡ ಆಕೆಯನ್ನ ಅಮೆರಿಕಾಗೆ ಆದಷ್ಟು ಬೇಗ ಕರೆಸಿಕೊಳ್ಳುವುದಾಗಿ ಹೇಳಿ ಹೋದನೆಂದು ಆಕೆ ಹೇಳಿದ್ದಳು.
ಅದಾದ ನಂತರದ ಕೆಲವು ದಿನಗಳು ನನಗೆ ಅವಳನ್ನು ಸಂಪರ್ಕಿಸಲು ಸಾಧ್ಯವಾಗಲಿಲ್ಲ. ನಂತರ ಒಂದು ದಿನ ನನ್ನ ತಂಗಿ ನನಗೊಂದು ವಿಡಿಯೋ ಕಳಿಸಿದ್ದಳು. ಅದರ ಕೆಳಗೆ, ದಯವಿಟ್ಟು ಯಾರಿಗೂ ಈ ವಿಷಯವನ್ನು ಹೇಳಬೇಡ, ಇದೊಂದೇ ನಾನು ನಿನ್ನಲ್ಲಿ ಕೇಳಿಕೊಳ್ಳುವುದು, ದಯವಿಟ್ಟು ನನ್ನನ್ನು ಕ್ಷಮಿಸು, ನಿನ್ನ ತಂಗಿಯಿಂದ ಕಡೆಯ ಗುಡ್ ಬೈ ಎಂದು ಬರೆದಿತ್ತು. ಅವಳು ಬರೆದದ್ದನ್ನು ನೋಡಿಯೇ ನನಗೆ ಗಾಬರಿಯಾಯಿತು. ಏನಾದರೂ ಅನಾಹುತವಾಗುವುದಕ್ಕೆ ಮುಂಚೆ ಆಕೆಯೊಂದಿಗೆ ಮಾತಾಡಬೇಕೆಂದು ಒಡನೆಯೇ ಆಕೆಗೆ ಕರೆ ಮಾಡಿದೆ. ಹಲವು ಬಾರಿ ಪ್ರಯತ್ನಿಸಿದ್ರೂ ಅವಳು ನನ್ನ ಕರೆಯನ್ನು ಸ್ವೀಕರಿಸದೇ ಇದ್ದಾಗ ನನ್ನ ಚಿಕ್ಕಮ್ಮನಿಗೆ ಕರೆ ಮಾಡಿ ಅಲ್ಲೇನು ನಡೆಯುತ್ತಿದೆ ಎಂದು ನೋಡಲು ಹೇಳಿದೆ. ಆದರೆ ನನ್ನ ದುರಾದೃಷ್ಟಕ್ಕೆ ಅವರು ನನ್ನ ತಂಗಿಯ ರೂಮ್ಗೆ ಹೋಗುವಷ್ಟರಲ್ಲಿ ಆಕೆ ಆತ್ಮಹತ್ಯೆ ಮಾಡಿಕೊಂಡಿದ್ದಳು. ಅವಳ ಅಂತ್ಯಕ್ರಿಯೆಗಳನ್ನೆಲ್ಲ ಮಾಡಿ ನನ್ನ ಚಿಕ್ಕಪ್ಪ ಹಾಗೂ ಚಿಕ್ಕಮ್ಮ ಆ ಮನೆಯಲ್ಲಿ ಇರಲು ಇಷ್ಟಪಡದೆ ಊರಿಗೆ ಹೊರಟೋದ್ರು. ಅವರೆಲ್ಲ ಅಲ್ಲಿಂದ ಹೊರಟ ನಂತರ ನಾನು ಆಕೆ ಕಳುಹಿಸಿದ್ದ ವಿಡಿಯೋವನ್ನು ನೋಡಿದೆ. ಅದನ್ನು ನೀವು ನೋಡಿ, ನನ್ನ ತಂಗಿಯನ್ನ ಇಲ್ಲಿರುವ ಕೆಲವು ಮಂದಿ ಗುರುತಿಸಬಹುದು ಎಂದು ಹೇಳಿ ಆ ವಿಡಿಯೋವನ್ನ ಪ್ಲೇ ಮಾಡುತ್ತಾನೆ. ಅದರಲ್ಲಿ ಮಾತಾಡ್ತಿದ್ದ ಹುಡುಗಿಯನ್ನ ನೋಡಿ ನವೀನ್ಗೆ ಎದೆ ಬಡಿತವೇ ನಿಂತಂತಾಯಿತು. ಅವನ ಸ್ನೇಹಿತರೆಲ್ಲ ಆ ಹುಡುಗಿ ನವೀನ್ನ ಮೊದಲನೇ ಹೆಂಡತಿ ಲತಾ ಅಲ್ವೇ ಎಂದು ಅವರಲ್ಲಿಯೇ ಮಾತಾಡಿಕೊಳ್ಳಲು ಪ್ರಾರಂಭಿಸಿದ್ರು. ಅವರೆಲ್ಲರೂ ವಿಡಿಯೋವನ್ನ ನೋಡಿದ್ರು. ಅದರಲ್ಲಿ ಲತಾ ನವೀನ್ ತನಗೆ ಮಾಡಿದ ಮೋಸವನ್ನು ಅದರ ಕುರಿತಾಗಿ ಮಾತಾಡಲು ಅವನ ತಂದೆ ತಾಯಿಯ ಬಳಿ ಹೋದಾಗ ಅವರು ತನ್ನೊಡನೆ ನಡೆದುಕೊಂಡ ರೀತಿಯನ್ನು, ಅವರು ಈ ವಿಷಯವನ್ನ ಯಾರ ಬಳಿಯೂ ಹೇಳದಿರುವಂತೆ ತನ್ನನ್ನು ಎದುರಿಸ್ತಾ ಇರುವುದಾಗಿಯೂ ತುಂಬಾ ದುಃಖದಿಂದ ಹೇಳಿಕೊಂಡಿರುತ್ತಾಳೆ. ಇದನ್ನೆಲ್ಲ ತನ್ನ ತಂದೆ ತಾಯಿಗೆ ಹೇಳಿ ಅವರಿಗೆ ಇನ್ನಷ್ಟು ದುಃಖ ನೀಡಲು ತನಗಿಷ್ಟವಿಲ್ಲವೆಂದು, ತನ್ನ ಬಾಳು ಹೀಗಾಯ್ತಲ್ಲ ಎಂದು ತನ್ನ ತಂದೆ ತಾಯಿ ಕೊರಗುವುದನ್ನು ನೋಡಲು ತನಗಾಗದ ಕಾರಣ ತನ್ನ ಜೀವನವನ್ನೇ ಅಂತ್ಯಗೊಳಿಸಿಕೊಳ್ಳುತ್ತಿದ್ದೇನೆ ಎಂದು ಹೇಳಿ ಕೊನೆಗೆ ತನ್ನ ಸಾವಿಗೆ ಕಾರಣರಾದ ನವೀನ್ ಹಾಗೂ ಅವನ ಪೋಷಕರನ್ನ ತಾನೆಂದೂ ಕ್ಷಮಿಸುವುದಿಲ್ಲವೆಂದು ಹೇಳಿ ವಿಡಿಯೋವನ್ನು ಮುಗಿಸಿರುತ್ತಾಳೆ. ನಂತರ ಶ್ರೀಧರ್ ಮತ್ತೆ ಮಾತಾಡುತ್ತಾನೆ. ಇತ್ತೀಚೆಗೆ ನನ್ನ ಚಿಕ್ಕಪ್ಪ ತನ್ನ ಮಗಳನ್ನ ಕಳೆದುಕೊಂಡ ದುಃಖದಲ್ಲೇ ಸಾವನ್ನಪ್ಪಿದ್ರು. ಮಗಳ ಹಾಗೂ ಗಂಡನ ಸಾವನ್ನ ಕಂಡ ನನ್ನ ಚಿಕ್ಕಮ್ಮ ಮಾತಾಡೋದನ್ನೇ ನಿಲ್ಲಿಸ್ಬಿಟ್ಟಿದ್ದಾರೆ. ನಾನು ಅಂದಿನಿಂದ ಈ ನವೀನನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹುಡುಕಲು ಪ್ರಾರಂಭಿಸಿದೆ. ಆದರೆ ನನ್ನೆಲ್ಲ ಪ್ರಯತ್ನಗಳು ವಿಫಲವಾದವು. ಆದರೆ ದೈವದ ನಿಯಮವೇ ಬೇರೆಯಾಗಿತ್ತು. ನಾನು ಸಿಂಗಾಪುರ್ನಲ್ಲಿ ನಡೆಸಿದ ಬಿಸ್ನೆಸ್ ಮೀಟಿಂಗ್ ಸಕ್ಸಸ್ ಆದ್ದರಿಂದ ನನ್ನ ಕಂಪನಿಯವರು ವಿದೇಶಗಳೊಡನೆ ಯಾವುದೇ ಮೀಟಿಂಗ್ ನಡೆಸಬೇಕೆಂದ್ರು ನನ್ನನ್ನೇ ಕಳಿಸಿಕೊಡ್ತಿದ್ರು. ಅಂತಹ ಒಂದು ಮೀಟಿಂಗ್ ಅಮೆರಿಕಾದಲ್ಲಿ ನಡೆಯುವುದರಲ್ಲಿತ್ತು. ನವೀನ್ ಸಹ ಅಮೆರಿಕಾದಲ್ಲಿರುವುದು ಎಂದು ಲತಾ ಹೇಳಿದ ಕಾರಣ ಅವನನ್ನು ಹುಡುಕಲು ಸಹಾಯವಾಗಬಹುದೆಂದು ಯೋಚಿಸಿ ನಾನು ಅಮೆರಿಕಾಗೆ ಹೊರಡಲು ಸಿದ್ಧನಾದೆ. ಆದರೆ ನಾನು ಏರ್ಪೋರ್ಟ್ಗೆ ಹೋದಾಗ ಒಂದು ವಿಮಾನ ಆಗ ತಾನೇ ಲ್ಯಾಂಡ್ ಆಗಿತ್ತು. ಆ ವಿಮಾನದಲ್ಲಿ ಬಂದ ಪ್ರಯಾಣಿಕರಲ್ಲಿ ನವೀನ್ ಸಹ ಇದ್ದ. ಅವನನ್ನು ಕಂಡೊಡನೆ ನಾನು ನನ್ನ ಕಂಪನಿಗೆ ಫೋನ್ ಮಾಡಿ ನನಗೆ ಅಮೆರಿಕಾಗೆ ಹೋಗಲು ಸಾಧ್ಯವಾಗದ ಕಾರಣ ಬೇರೆ ಯಾರನ್ನಾದರೂ ನನ್ನ ಬದಲಿಗೆ ಕಳಿಸಲು ತಿಳಿಸಿದೆ. ಮೊದಲಿಗೆ ಕಂಪನಿಯವರು ಒಪ್ಪದಿದ್ರು. ಕೊನೆಗೆ ನಾನು ನನ್ನ ನಿಲುವನ್ನು ಬದಲಿಸದ ಕಾರಣ ಬೇರೆ ದಾರಿ ಇಲ್ಲದೆ ಬೇರೊಬ್ಬರನ್ನ ನನ್ನ ಬದಲಿಗೆ ಕಳಿಸುವುದಾಗಿ ಹೇಳಿ ಕೊನೆಯ ಗಳಿಗೆಯಲ್ಲಿ ಆ ರೀತಿ ನಿರ್ಧಾರವನ್ನು ಕೈಗೊಂಡ ಕಾರಣ ನನಗೆ ಸಿಗಬೇಕಾದ ಪ್ರಮೋಷನ್ ಅನ್ನು ಕ್ಯಾನ್ಸಲ್ ಮಾಡಿದ್ರು. ನನ್ನ ತಂಗಿಗೆ ನ್ಯಾಯ ಒದಗಿಸುವುದಕ್ಕಿಂತ ದೊಡ್ಡದು ನನಗೆ ಬೇರಾವುದೂ ಇಲ್ಲವೆಂದು ನಾನು ನಂಬಿದ್ದೆ. ನವೀನ್ ಯಾವ ಉದ್ದೇಶದಿಂದ ಭಾರತಕ್ಕೆ ಹಿಂದಿರುಗಿದನೆಂದು ತಿಳಿದುಕೊಳ್ಳಲು ಅಂದಿನಿಂದಲೇ ಈ ನವೀನ ಪ್ರತಿಯೊಂದು ಚಲನವಲನಗಳನ್ನ ಗಮನಿಸಿದ್ದೆ. ಯಾವಾಗ ಈತ ಮತ್ತೊಂದು ಮದುವೆ ಮಾಡಿಕೊಳ್ತಿದ್ದಾನೆಂದು ತಿಳಿಯಿತೋ ಅಂದೇ ಆ ಮದುವೆಯನ್ನ ನಿಲ್ಲಿಸುವುದರೊಂದಿಗೆ ಇವನನ್ನು ಇವನ ತಂದೆಯ ತಾಯಿಯರನ್ನು ಕಾನೂನಿನ ಕೈ ವಶ ಮಾಡಬೇಕೆಂದು ನಿರ್ಧರಿಸಿದೆ. ನನಗೆ ಶ್ವೇತಾ ಸಹ ಸಹಾಯ ಮಾಡಿದಳು. ಅವಳಿಗೆ ನನ್ನ ಕೃತಜ್ಞತೆಗಳು ಎಂಬುದರೊಂದಿಗೆ ವಿಡಿಯೋ ಮುಗೀತು. ವಿಡಿಯೋವನ್ನು ನೋಡ್ತಾ ಇದ್ದವರಿಗೆಲ್ಲ ಮೈ ಜುಮ್ ಎಂದಿತ್ತು. ನವೀನ ಸ್ನೇಹಿತರಿಗಂತೂ ತಮ್ಮ ಕಣ್ಣು ಕಿವಿಗಳನ್ನ ನಂಬಲಾಗ್ಲಿಲ್ಲ. ತಮ್ಮ ಸ್ನೇಹಿತನ ಇನ್ನೊಂದು ಮುಖದ ಪರಿಚಯ ಅವರಿಗೆ ಆಗ್ಲೇ ಆದದ್ದು. ಆ ಗೆಟ್ ಟುಗೆದರ್ಗೆ ಕೆಲವು ಪೊಲೀಸರು ಮಫ್ತಿನಲ್ಲಿ ಬಂದಿರ್ತಾರೆ. ಈ ಮೊದಲೇ ಶ್ರೀಧರ್ ಹಾಗೂ ಶ್ವೇತಾ ಪೊಲೀಸ್ ಸ್ಟೇಷನ್ಗೆ ಹೋಗಿ FIR ದಾಖಲಿಸಿ ಪ್ರೂಫ್ನೊಂದಿಗೆ ಅಪರಾಧಿಯನ್ನ ಹಿಡಿಯಲು ಅವರು ಆಯೋಜಿಸಿರುವ ಗೆಟ್ ಟುಗೆದರ್ಗೆ ಮಫ್ತಿನಲ್ಲಿ ಬರಲು ಕೇಳ್ಕೊಂಡಿರುತ್ತಾರೆ. ಅಂತೆಯೇ ಅಲ್ಲಿಗೆ ಬಂದಿದ್ದ ಪೊಲೀಸರು ನವೀನನ್ನು ಅವನ ತಂದೆ ತಾಯಿಯನ್ನು ಬಂಧಿಸಲು ಮುಂದೆ ಬರುತ್ತಾರೆ. ಈ ಎಲ್ಲ ಬೆಳವಣಿಗೆಗಳು ನವೀನ್ಗೆ ಬಹಳ ಕೋಪ ತರಿಸುತ್ತದೆ. ಅವನು ಬಳಿಯಲ್ಲೇ ಇದ್ದ ತನ್ನ ಕತ್ತಿಯನ್ನ ಶ್ವೇತಾಳೆಡೆಗೆ ಬೀಸುತ್ತಾನೆ. ಇದನ್ನ ಗಮನಿಸಿದ ಶ್ರೀಧರ್ ಶ್ವೇತಾಳನ್ನ ಕಾಪಾಡುತ್ತಾನೆ. ನವೀನ ಪ್ರಯತ್ನ ವಿಫಲವಾಗುತ್ತದೆ. ಪೊಲೀಸರ ಮುಂದೆಯೇ ಹಲ್ಲೆ ನಡೆಸಲು ಮುಂದಾದ ನವೀನನ್ನು ಪೊಲೀಸರು ಥಳಿಸುತ್ತಾರೆ. ನಂತರ ಅವನನ್ನು ಅವನ ತಂದೆ ತಾಯಿಯರನ್ನ ಬಂಧಿಸಿ ಸ್ಟೇಷನ್ಗೆ ಕರೆದುಕೊಂಡು ಹೋಗುತ್ತಾರೆ. ಇತ್ತ ಶ್ವೇತಾಳಿಗೆ ಯಾವ ಅಪಾಯವೂ ಆಗಿಲ್ಲವೆಂದು ಖಚಿತಗೊಳಿಸಿಕೊಂಡ ರಾಯರು ಹಾಗೂ ಸುಜಾತರಿಗೆ ನೆಮ್ಮದಿಯಾಗುತ್ತದೆ. ಎಲ್ಲರೂ ಶ್ವೇತಾ ಹಾಗೂ ಶ್ರೀಧರ್ನನ್ನ ಅಭಿನಂದಿಸುತ್ತಾರೆ. ಅವರಿಬ್ಬರೂ ತೋರಿದ ಸಾಹಸಕ್ಕೆ ಎಲ್ಲರೂ ಅವರನ್ನ ಕೊಂಡಾಡುತ್ತಾರೆ. ರಾಯರು ಹಾಗೂ ಸುಜಾತರವರಿಗೆ ತಮ್ಮ ಮಗಳ ಬಗ್ಗೆ ಬಹಳ ಹೆಮ್ಮೆ ಆಗುತ್ತದೆ. ನವೀನ್ ಹಾಗೂ ಅವನ ಪೋಷಕರಿಗೆ IPC section 498A ಪ್ರಕಾರ 3 ವರ್ಷಗಳ ಕಠಿಣ ಕಾರಾಗೃಹವಾಸ ಹಾಗೂ 5 ಲಕ್ಷ ರೂಪಾಯಿಗಳ ದಂಡವನ್ನು ವಿಧಿಸಲಾಗುತ್ತದೆ. ಇತ್ತ ಶ್ರೀಧರ್ ಕೋರ್ಟ್ ನವೀನ್ಗೆ ದಂಡವಾಗಿ ವಿಧಿಸಿದ ಹಣವನ್ನ ಪಡೆದು ತನ್ನ ಚಿಕ್ಕಮ್ಮನನ್ನು ಮೊದಲಿನಂತೆ ಆಗಿಸಲು ಅವರನ್ನ ತನ್ನೊಡನೆ ಕರೆದುಕೊಂಡು ಹೋಗುತ್ತಾನೆ. ಮುಂದೆ ಶ್ವೇತಾ ಒಬ್ಬ ಒಳ್ಳೆಯ ಹುಡುಗನನ್ನ ಮದುವೆಯಾಗುತ್ತಾಳೆ. ಅವಳು ಹೆಣ್ಣು ಮಗುವಿಗೆ ಜನ್ಮ ನೀಡುತ್ತಾಳೆ. ಆ ಮಗುವಿಗೆ ಆಕೆ ಲತಾ ಎಂದು ನಾಮಕರಣ ಮಾಡುತ್ತಾಳೆ. ಇಲ್ಲಿಗೆ ಈ ಕತೆ ಮುಕ್ತಾಯವಾಯಿತು. ಆದರೆ ನಿಜ ಜೀವನದಲ್ಲಿ ಎಷ್ಟೋ ಜನ ಲತಾಳಂತೆಯೇ ಮೋಸ ಹೋಗಿದ್ದಾರೆ. ಅವರಲ್ಲಿ ಎಷ್ಟೋ ಮಂದಿಗೆ ಇನ್ನು ನ್ಯಾಯವೇ ದೊರೆತಿಲ್ಲ. ಇನ್ನೆಷ್ಟೋ ಮಂದಿ ಈ ರೀತಿಯಾಗಿ NRIಗಳಿಂದ ಮೋಸ ಹೋಗಿ ಅವರಿಂದ ಹುಟ್ಟಿದ ಮಗುವನ್ನು ಸಾಕಲು ಕಷ್ಟಪಡ್ತಿರ್ತಾರೆ. ಧೈರ್ಯದಿಂದ ಕೆಲವರು ಪರಿಸ್ಥಿತಿಯನ್ನು ಎದುರಿಸಲು ಸಮರ್ಥರಾಗಿರ್ತಾರೆ. ಇನ್ನು ಕೆಲವರು ಹಾಗಿರುವುದಿಲ್ಲ. ಒಂದು ಅಧ್ಯಯನದ ಪ್ರಕಾರ 2016ರಿಂದ ಈಚೆಗೆ ಸುಮಾರು 5298 NRIಗಳಿಂದ ಮೋಸ ಹೋದ ಪ್ರಕರಣಗಳು ದಾಖಲಾಗಿವೆ. ಆದ್ದರಿಂದ ನಿಮ್ಮ ಹೆಣ್ಣು ಮಗಳಿಗೆ NRI ಸಂಬಂಧ ಬಂದರೆ ಅವಸರ ಪಡದೆ ಹುಡುಗನ ಪೂರ್ವಾಪರಗಳನ್ನು ಚೆನ್ನಾಗಿ ಪರಿಶೀಲಿಸಿ ಮದುವೆ ಮಾಡಿ. ರೈಲು ಹೋದ ಮೇಲೆ ಟಿಕೆಟ್ ಪಡೆದು ಪ್ರಯೋಜನವಿಲ್ಲ ಎಂಬ ಮಾತಿನಂತೆ ಬಾಳು ನಾಶವಾದ ಮೇಲೆ ಪರಿತಪಿಸುವುದರಿಂದ ಯಾವ ಪ್ರಯೋಜನವೂ ಆಗುವುದಿಲ್ಲ. ಹಾಗೆಯೇ ಎಲ್ಲರೂ ಕೆಟ್ಟವರು ಇರೋದಿಲ್ಲ. ಆದರೆ ಈ ಕಾಲದಲ್ಲಿ ಯಾರನ್ನೂ ನಂಬಲು ಸಾಧ್ಯವಿಲ್ಲ. ನಮ್ಮ ಎಚ್ಚರಿಕೆಯಲ್ಲಿ ನಾವಿದ್ದರೆ ಬಾಳು ನಂದನವನವಾಗುತ್ತದೆ. ಮದುವೆ ಎಂಬುದು ಒಂದು ಪವಿತ್ರ ಬಂಧನ. ನಂಬಿಕೆಯೇ ಅದರ ಬುನಾದಿ. ಪತಿ ಪತ್ನಿಯರ ನಡುವಿನ ಪ್ರೇಮವೇ ಆ ಬಂಧನವನ್ನ ಶಕ್ತಿಯುತವಾಗಿಸುವ ಸಾಧನ. ಆದ್ದರಿಂದ ಮದುವೆಯ ಪಾವಿತ್ರ್ಯತೆಯನ್ನ ಉಳಿಸಿಕೊಳ್ಳಲು ಪ್ರಯತ್ನಿಸೋಣ. ಹೆಣ್ಣು ಮನೆಯನ್ನು ಬೆಳಗುವ ನಂದ ದೀಪವೇ ಹೊರತು ಸೂತ್ರದ ಬೊಂಬೆಯಲ್ಲವೆಂದು ನಿರೂಪಿಸೋಣ.
ಮೋಸಕ್ಕೆ ಬರೀ ಹೆಣ್ಣು ಮಕ್ಕಳೇ ಬಲಿಯಾಗಬೇಕೆಂದೇನಿಲ್ಲ, ಗಂಡು ಮಕ್ಕಳು ಸಹ ಮೋಸ ಹೋಗುತ್ತಾರೆ. ಕತೆಗೆ ಅನುಗುಣವಾಗಿ ಮೇಲಿನ ಸಾಲುಗಳು ಬರೆಯಲ್ಪಟ್ಟಿವೆ. ಇಲ್ಲಿ ಯಾವುದೇ ಲಿಂಗ ಭೇದವನ್ನು ಉತ್ತೇಜಿಸಿರುವುದಿಲ್ಲ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.